ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ಈಗ ನಾನೊಂದು ಗಣಿತದ ಹೇಳಿಕೆಯನ್ನ ಈಗ ಬರಿತಾ ಇದ್ದೇನೆ. ಏನಪ್ಪಾ ಅಂತಂತಂದ್ರೆ, ಎಕ್ಸ್ಗೆ ಒಂಬತ್ತನ್ನು ಸೇರಿಸಿದಾಗ ಬರೋ ಉತ್ತರ ಹದಿನಾಲ್ಕು ಆಗುತ್ತದೆ.
ಸುಮ್ಮನೆ.
ಎಕ್ಸ್ಗೆ ಒಂಬತ್ತನ್ನು ಸೇರಿಸಿದಾಗ, ಸೇರಿಸೋದು ಅಂದ್ರೆ ಕೂಡಿದಾಗ, ಸೊ ಪ್ಲಸ್ ಚಿಹ್ನೆ ಹಾಕ್ತೀನಿ, ಕೂಡಿದಾಗ ಬರುವಂತ ಉತ್ತರ ಹದಿನಾಲ್ಕು ಆಗುತ್ತೆ ಅಂತ ಹೇಳ್ತಾರೆ.
ಕೂಡೋದು.
ಈ ಗಣಿತದ ಹೇಳಿಕೆಯಲ್ಲಿ ಎರಡು ಬದಿಗಳಿದಾವೆ. ಆ ಎರಡು ಬದಿಗಳು ಪರಸ್ಪರ ಹೇಗಿದಾವಂತೆ?
ಹಾಂ. ಈಕ್ವಲ್.
ಈಕ್ವಲ್ ಆಗಿದಾವಂತೆ, ಸಮ ಇದಾವಂತೆ. ಹೀಗೆ ಪರಸ್ಪರ ಸಮ ಇರುವಂತಹ ಈ ಗಣಿತದ ಹೇಳಿಕೆಯನ್ನು ಏನಂತ ಕರಿತೀವಿ?
ಸರಳ ಸಮೀಕರಣ.
ಸಮೀಕರಣ ಅಂತ ಹೇಳ್ತೀವಿ ಮಕ್ಕಳೇ. ಅದಕ್ಕೆ ಸಮೀಕರಣ ಅಂತ ಹೇಳ್ತೀವಿ. ಈ ಸಮೀಕರಣದಲ್ಲಿ ಎಷ್ಟು ಬೀಜಾಕ್ಷರಗಳು, ಆಲ್ಜಿಬ್ರಾಯಿಕ್ ಟರ್ಮ್ಸ್ ಇದಾವೆ?
ಒಂದು.
ಒಂದು. ಯಾವ್ದದು?
ಎಕ್ಸ್.
ಎಕ್ಸ್. ಅದರ ಘಾತ ಸೂಚಿ ಪವರ್ ಎಷ್ಟಿದೆ? ಏನಿದೆಯಾ ಇಲ್ಲಿ ಘಾತ ಸೂಚಿ?
ಒಂದು.
ಏನಿಲ್ಲ ಅಂದ್ರೆ ಒಂದಿರುತ್ತೆ.
ಒಂದೇ.
ಅಂದ್ರೆ ಏಕಘಾತ. ಒಂದು ಸಮೀಕರಣದಲ್ಲಿ ಒಂದೇ ಒಂದು ಬೀಜಾಕ್ಷರ ಇದ್ದು ಅದರ ಘಾತ ಸೂಚಿ ಈಗ ಒಂದಿತ್ತು ಅಂದ್ರೆ ಅಂತಹ ಒಂದು ಸಮೀಕರಣವನ್ನ ಏನಂತ ಕರೀತಾರೆ?
ಸರಳ ಸಮೀಕರಣ.
ಸರಳ ಸಮೀಕರಣ ಅಂತ ಕರೀತಾರೆ ಮಕ್ಕಳೇ. ಸೊ ಈ ಒಂದು ಸರಳ ಸಮೀಕರಣ, ಈ ಒಂದು ಸರಳ ಸಮೀಕರಣ ಈ ಬದಿ ಈ ಬದಿಗೆ ಹೇಗಿದೆಯಂತೆ? ಸಮ ಇದೆ ಅಂತೆ.
ಸಮವಾಗಿದೆ.
ಹೀಗೆ ಸಮ ಇರುವಂತಹ ಗಣಿತದ ಹೇಳಿಕೆಗಳಿಗೆ ಏನಂತೀವಿ?
ಸರಳ ಸಮೀಕರಣ ಅಲ್ಲ, ಸಮೀಕರಣ.
ಸಮೀಕರಣ ಅಂತ ಹೇಳ್ತಾರೆ. ಈ ಸಮೀಕರಣದಲ್ಲಿ ಈ ಬದಿ ಈ ಬದಿ ನಿಜ ಆಗ್ಬೇಕಾದ್ರೆ ಈ ಸಮೀಕರಣದ ಬೆಲೆ ಎಷ್ಟಾಗ್ಬೇಕು?
ಐದು.
ಐದು. ಈ ಬೀಜಾಕ್ಷರದ ಬೆಲೆ ಐದಾದ್ರೆ ಈಗ ನೋಡೋಣ ನಾವು ಸಮ ಆಗುತ್ತಾ ಇಲ್ಲ ಅಂತ. ಇದ್ರ ಬೆಲೆ ಐದು ಕೊಡ್ಬೇಕಾ?
ಆ.
ಎಸ್, ಎಕ್ಸ್ ಅನ್ನೋ ಜಾಗದಲ್ಲಿ ಐದು ಅಂತ ಹಾಕಿದೆ ಅಂತಂದ್ರೆ ಬರೋ ಉತ್ತರ ಎಷ್ಟು ಸಮ ಆಗುತ್ತೆ?
ಹದಿನಾಲ್ಕು.
ಹದಿನಾಲ್ಕು. ಹೌದು, ಬರೋ ಉತ್ತರ ಹದಿನಾಲ್ಕು ಆಗುತ್ತೆ, ಹೌದಲ್ವಾ? ಎಸ್, ಹದಿನಾಲ್ಕು ಹದಿನಾಲ್ಕಕ್ಕೆ ಸಮ ಅಂತ ಹೇಳ್ತೀವಿ.
ಹಾಂ. ಸಮ.
ಅಂದ್ರೆ ಈ ಒಂದು ಸರಳ ಸಮೀಕರಣದಲ್ಲಿ ಬೀಜಾಕ್ಷರಕ್ಕೆ ಯಾವ ಬೆಲೆಯನ್ನ ಕೊಟ್ರೆ ಈ ಬದಿ ಈ ಬದಿಗೆ ಸಮ ಆಗುತ್ತೆ?
ಐದು.
ಐದು, ಹೌದಲ್ವಾ? ಹೀಗೆ ಒಂದು ಸಮೀಕರಣದಲ್ಲಿ ಬೀಜಾಕ್ಷರದ ಯಾವ ಬೆಲೆಗೆ ಯಾವ ಬೆಲೆಗೆ ಈ ಸಮತ್ವ ನಿಜ ಆಗುತ್ತೋ, ಎರಡು ಬದಿ ಸಮ ಆಗ್ತಾವೋ ಆ ಬೆಲೆಗೆ ಏನಂತ ಕರೀತಾರೆ ಮಕ್ಕಳೇ? ಇದಕ್ಕೆ ಸಮೀಕರಣದ ಮೂಲ ಅಂತ ಹೇಳ್ತೀವಿ. ಆ ಬೆಲೆಯನ್ನು ಏನಂತ ಕರೀತಾರೆ?
ಸಮೀಕರಣದ ಮೂಲ.
ಸಮೀಕರಣದ ಮೂಲ ಅಂತ ಹೇಳ್ತೀವಿ. ಒಂದು ಸಮೀಕರಣದಲ್ಲಿ ಬೀಜಾಕ್ಷರಕ್ಕೆ ಯಾವ ಬೆಲೆ ಕೊಟ್ರೆ ಈ ಬದಿ ಈ ಬದಿ ಸಮ ಆಗುತ್ತೋ ಆ ಬೆಲೆಯನ್ನ ಆ ಬೆಲೆಯನ್ನ ನಾವೇನಂತ ಕರಿತೀವಿ?
ಸಮೀಕರಣದ ಮೂಲ.
ಸಮೀಕರಣದ ಮೂಲ ಅಂತ ಹೇಳ್ತಾರೆ. ಈಗ ಈ ಒಂದು ಸಮೀಕರಣದಲ್ಲಿ ಈ ಸಮೀಕರಣದ ಮೂಲ ಎಷ್ಟು ಬಂತು?
ಐದು.
ಐದು ಅಂತ ಆಯ್ತು. ಹೆಂಗೆ ಅದನ್ನ ಪತ್ತೆ ಹಚ್ಚೋದು, ಹುಡ್ಕೋದು ಹೇಗೆ? ಹೇಗೆ ಹುಡುಕ್ತೀರಿ?
ಹದಿನಾಲ್ಕರಲ್ಲಿ ಒಂಬತ್ತನ್ನ ಕಳಿಬೇಕು.
ಹದಿನಾಲ್ಕರಲ್ಲಿ ಒಂಬತ್ತನ್ನ ಕಳಿಬೇಕು.
ಒಂಬತ್ತು ಕಳಿಬೇಕು.
ಹೌದಪ್ಪ, ಹೌದು. ಇದು ಈ ಸರಳ ಸಮೀಕರಣ ತುಂಬಾ ಚಿಕ್ಕದಾಗಿದೆ, ನೋಡ್ದಂಗ್ಲೇ ಹೇಳ್ಬೋದು. ಹದಿನಾಲ್ಕು ಆಗ್ಬೇಕಾದ್ರೆ ಒಂಬತ್ತಕ್ಕೆ ಎಷ್ಟನ್ನ ಸೇರಿಸ್ಬೇಕು?
ಐದು.
ಐದನ್ನ ಸೇರಿಸಿದ್ರೆ ಹದಿನಾಲ್ಕು ಆಗುತ್ತೆ ಅಂತ ನಮಗೆ ಗೊತ್ತಾಗ್ಬಿಡುತ್ತೆ. ಆದ್ರೆ ಎಲ್ಲಾ ಸಮೀಕರಣಗಳಲ್ಲೂ ನೋಡ್ದಂಗ್ಲೇ ಬೆಲೆ ಹೇಳಕ್ಕಾಗುತ್ತಾ?
ಆಗಲ್ಲ.
ಸ್ವಲ್ಪ ಕಷ್ಟ ಆಗ್ಬೋದು ಮಕ್ಕಳೇ, ಆಯ್ತಾ? ಸೊ ಹಾಗಾಗಿ ಅದನ್ನು ತಿಳ್ಕೊಳ್ಳೋದು ಹೇಗೆ, ಅದನ್ನು ಹುಡ್ಕೋದು ಹೇಗೆ ಹೇಳ್ತಾನೆ. ಅದಕ್ಕಿಂತ ಮುಂಚೆ ಆ ಆ ಸಮೀಕರಣದ ಮೂಲವನ್ನು ಕಂಡುಹಿಡಿಯೋಕ್ಕಿಂತ ಮುಂಚೆ ಸಮೀಕರಣದ ಮೂಲವನ್ನು ಕಂಡುಹಿಡಿಯೋಕೆ ಸಹಾಯ ಆಗೋ ಕೆಲವು ಅಂಶಗಳ ಬಗ್ಗೆ ನಾವು ನೆನಪು ಮಾಡ್ಕೊಳ್ಳೋಣ. ಓಕೆ ಮಕ್ಕಳೇ?
ಆ
ಎಸ್, ಓಕೆ. ಸೊ ಉದಾಹರಣೆಗೆ ಈಗ ಉದಾಹರಣೆಗೆ ಈ ಥರ ಎರಡು ಸಂಖ್ಯೆ ಇದಾವೆ, ಪ್ಲಸ್ ನಾಲ್ಕು ಪ್ಲಸ್ ಎರಡು ಅಂತ ಇದೆ. ಏನು ಮಾಡಬೇಕು?
ಕೂಡಬೇಕು.
ಕೂಡಬೇಕು. ದತ್ತ ಸಂಖ್ಯೆಗಳೆರಡು ಪ್ಲಸ್ ಚಿಹ್ನೆ ಇದ್ರೆ ಅವೆರಡನ್ನೂ ಕೂಡಬೇಕು ಮಕ್ಕಳೇ. ಮಕ್ಕಳೇ, ಈಗ ಹೇಳುವಂಥ ಅಂಶಗಳು ಚೆನ್ನಾಗಿ ನೆನಪಿರಲಿ. ಇವು ನಿಮಗೆ ಸಮೀಕರಣಗಳನ್ನ ಬಿಡಿಸೋದಕ್ಕೆ ತುಂಬಾ ಸಹಾಯ ಮಾಡ್ತವೆ. ಹಾಗಾಗಿ ಈ ಮಾಹಿತಿಗಳು ಚೆನ್ನಾಗಿ ನೆನಪಲ್ಲಿಟ್ಕೊಳ್ಳಿ. ಎರಡೂ ಸಂಖ್ಯೆಗಳು ಪ್ಲಸ್ ಇದ್ರೆ ಅವೆರಡು ಕೂಡಬೇಕು. ನಾಲ್ಕಕ್ಕೆ ಎರಡು ಕೂಡಿದ್ರೆ ಆರು, ಬರೋದಕ್ಕೆ ಯಾವ ಚಿಹ್ನೆ ಹಾಕ್ತೀರಿ?
ಆರು. ಪ್ಲಸ್.
ಹೌದು, ದತ್ತ ಸಂಖ್ಯೆಗಳೆರಡು ಪ್ಲಸ್ ಇದ್ರೆ ಕೂಡಿ, ಬರೋದು ಪ್ಲಸ್ ಚಿಹ್ನೆ ಹಾಕಿ. ಒಂದು ವೇಳೆ ಇಲ್ಲಿ ನೋಡಿ, ಎರಡು ಕಡೆ ಯಾವ ಚಿಹ್ನೆ ಹೊಂದಿದಾವೆ?
ಮೈನಸ್.
ಎರಡು ಮೈನಸ್ ಇದ್ರೆ ಏನ್ ಮಾಡಬೇಕು?
ಕೂಡಬೇಕು.
ಆಗ್ಲೂ ಕೂಡ ಕೂಡಬೇಕು. ನಾಲ್ಕಕ್ಕೆ ಎರಡು ಕೂಡಿದ್ರೆ ಆರು, ಬರೋದಕ್ಕೆ ಯಾವ ಚಿಹ್ನೆ ಹಾಕ್ಬೇಕು?
ಆರು. ಮೈನಸ್.
ಮೈನಸ್ ಚಿಹ್ನೆ ಹಾಕಿ. ಅಂದ್ರೆ ಎರಡೂ ಸಂಖ್ಯೆಗಳು ಪ್ಲಸ್ ಇದ್ರೆ ಅಥವಾ ಎರಡೂ ಸಂಖ್ಯೆಗಳು ಮೈನಸ್ ಇದ್ರೆ ಏನ್ ಮಾಡ್ಬೇಕು?
ಕೂಡಬೇಕು.
ಕೂಡಬೇಕು. ಎರಡು ಪ್ಲಸ್ ಇದ್ರೆ ಕೂಡಿ ಪ್ಲಸ್ ಚಿಹ್ನೆ ಹಾಕಿ, ಎರಡೂ ಮೈನಸ್ ಇದ್ರೆ ಆಗ್ಲೂ ಕೂಡಿ ಬರೋದಕ್ಕೆ ಮೈನಸ್ ಹಾಕಿ.
ಮೈನಸ್.
ಇಲ್ಲಿ ನೋಡಿ ಮಕ್ಕಳೇ, ಈ ಸಂಖ್ಯೆ ನೋಡಿ, ನಾಲ್ಕು ಯಾವ ಚಿಹ್ನೆ ಹೊಂದಿದೆ?
ಪ್ಲಸ್.
ಇಲ್ಲಿ ಯಾವ್ದಾರ ಇದೆ ಚಿಹ್ನೆ?
ಇಲ್ಲ.
ಏನೂ ಇಲ್ಲ ಅಂದ್ರೆ ಪ್ಲಸ್ ಇದೆ ಅಂತ ಅಂಡರ್ಸ್ಟುಡ್ ಅದು, ಆಯ್ತಾ?
ಪ್ಲಸ್.
ಇದು ಒಂದು ಪ್ಲಸ್ ಒಂದು ಮೈನಸ್ ಇದ್ರೆ ಕಳಿಬೇಕು.
ಮೈನಸ್. ಕಳಿಬೇಕು.
ನಾಲ್ಕು ಎರಡು ಅಂದ್ರೆ
ನಾಲ್ಕು ಅಲ್ಲ, ಸಾರಿ, ಎರಡು.
ನಾಲ್ಕು ಎರಡು, ಬರೋದಕ್ಕೆ ಯಾವ ಚಿಹ್ನೆ ಹಾಕ್ಬೇಕು?
ಅದು ದೊಡ್ಡದು.
ದೊಡ್ಡ ಸಂಖ್ಯೆ. ನಾಲ್ಕ ಎರಡ?
ನಾಲ್ಕು.
ನಾಲ್ಕು ಚಿಹ್ನೆ ಯಾವುದು?
ಪ್ಲಸ್.
ಪ್ಲಸ್. ಪ್ಲಸ್ ಚಿಹ್ನೆ ಹಾಕಿ ಮಕ್ಕಳೇ. ಒಂದ್ ವೇಳೆ ಅದೇ ಸಂಖ್ಯೆಗಳು ಈ ತರ ಕೊಟ್ಬಿಡ್ರಪ್ಪ ನೋಡಿ, ಒಂದು ಪ್ಲಸ್ ಒಂದು ಮೈನಸ್ ಇದೆ.
ಕಳಿಬೇಕು.
ಹೌದು, ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಮಾತ್ರ ಕಳಿಬೇಕು ಮಕ್ಕಳೇ. ಕಳೀರಿ. ನಾಲ್ಕು ಎರಡು ಅಂದ್ರೆ ಎರಡು, ಬರೋದಕ್ಕೆ ಯಾವ ಚಿಹ್ನೆ ಹಾಕ್ಬೇಕು?
ಎರಡು. ದೊಡ್ಡ ಸಂಖ್ಯೆ.
ನಾಲ್ಕ ಎರಡ?
ನಾಲ್ಕು.
ನಾಲ್ಕು ಚಿಹ್ನೆ ಮೈನಸ್, ಮೈನಸ್ ಚಿಹ್ನೆನ ಹಾಕಬೇಕು.
ಮೈನಸ್.
ಇದೊಂದು ಮಾಹಿತಿಯನ್ನು ನೆನಪಿಟ್ಕೊಳ್ಳಿ. ಹಾಗೆ ಇದ್ರ ಜೊತೆ ಜೊತೆಯಲ್ಲಿ ಇನ್ನೊಂದು ಅಂಶ ಮಕ್ಕಳೇ, ಚಿಹ್ನೆಗಳ ಗುಣಾಕಾರ ಅನ್ನೋದೊಂದು ಸ್ವಲ್ಪ ನೆನಪಿಟ್ಕೊಳ್ಳಿ, ನಿಮಗೆ ಮುಂದೆ ಸಹಾಯ ಆಗಬಹುದು. ಪ್ಲಸ್ ಮತ್ತು ಪ್ಲಸ್ ಅನ್ನ ಗುಣಿಸಿದ್ರೆ ಬರೋ ಉತ್ತರ ಪ್ಲಸ್ ಚಿಹ್ನೆನ ಹೊಂದಿರುತ್ತೆ.
ಪ್ಲಸ್.
ಮೈನಸ್ ಇಂಟು ಮೈನಸ್
ಮೈನಸ್ ಅಲ್ಲ, ಪ್ಲಸ್.
ಪ್ಲಸ್, ಹೌದು, ಮೈನಸ್ ಇಂಟು ಮೈನಸ್ ಅದು ಕೂಡ ಪ್ಲಸ್. ನಂತರ ಒಂದು ಪ್ಲಸ್ ಇನ್ನೊಂದು ಮೈನಸ್ ಅನ್ನ ಗುಣಿಸಿದ್ರೆ ಮೈನಸ್, ಒಂದು ಮೈನಸ್ ಮತ್ತೆ ಒಂದು ಪ್ಲಸ್ ಅನ್ನ ಗುಣಿಸಿದ್ರೆ ಮೈನಸ್ ಚಿಹ್ನೆ.
ಮೈನಸ್. ಮೈನಸ್.
ಅಂದ್ರೆ ಒಂದೇ ತರದ ಎರಡು ಚಿಹ್ನೆಗಳನ್ನ ಗುಣಿಸಿದ್ರೆ, ಎರಡು ಸಜಾತಿ ಚಿಹ್ನೆಗಳ ಗುಣಲಬ್ಧ ಯಾವಾಗ್ಲೂ ಧನಾತ್ಮಕವಾಗಿರುತ್ತೆ, ಪ್ಲಸ್ ಆಗಿರುತ್ತೆ.
ಪ್ಲಸ್.
ಅದೇ ಎರಡು ಬೇರೆ ಬೇರೆ ಚಿಹ್ನೆ, ಎರಡು ವಿಜಾತಿ ಚಿಹ್ನೆಗಳ ಗುಣಲಬ್ಧ ಯಾವಾಗ್ಲೂ ಮೈನಸ್ ಚಿಹ್ನೆಯನ್ನ ಹೊಂದಿರುತ್ತೆ ಮಕ್ಕಳೇ.
ಮೈನಸ್.
ಓಕೆ, ಎಸ್. ಸೊ ಈಗ ನಾವು ಆ, ಸಮೀ ಈ ಒಂದು ಸಮೀಕರಣದಲ್ಲಿ ಆ ಬೀಜಾಕ್ಷರದ ಬೆಲೆನ ಕಂಡುಹಿಡಿಯೋ ಪ್ರಯತ್ನ ಪಡೋಣ. ನಾನು ಹೇಳುವಂತಹ ಹಂತಗಳನ್ನ ಚೆನ್ನಾಗಿ ಫಾಲೋ ಮಾಡಿ ಮಕ್ಕಳೇ. ಇಲ್ಲಿ ಯಾವ್ದ್ರ ಬೆಲೆ ಕಂಡುಹಿಡಿಯಬೇಕು?
ಎಕ್ಸ್.
ಅದನ್ನ ಯಾವ್ದ್ರ ಬೆಲೆ ಕಂಡುಹಿಡಿಯಬೇಕು? ಅದು ಯಾವ ಕಡೆಗೆ ಇರಬೇಕು?
Is equal to left.
ಹೌದು, ಸಮಚಿಹ್ನೆ ಆದಷ್ಟು ಎಡಗಡೆ ಇಟ್ಕೊಂಡು ಟ್ರೈ ಮಾಡಿ, ಆಯ್ತಾ? ಅಕ್ಕಪಕ್ಕ ಇರೋನೆಲ್ಲ ಆ ಕಡೆಗೆ ಕಳಿಸಿ ಮಕ್ಕಳೇ.
ಆ ಕಡೆ.
ನೋಡಿ, ನಾನು ಯಾವ್ದ್ರ ಬೆಲೆ ಕಂಡುಹಿಡಿಬೇಕು, ಅದು ಸಮಚಿಹ್ನೆ ಎಡಗಡೆ ಇರಬೇಕು, ಇನ್ನು ಉಳಿದವನ್ನೆಲ್ಲ ಬಲಗಡೆ ಕಳಿಸಿ. ಇದ್ರ ಜೊತೆಗೆ ಯಾರಿದ್ದಾರೆ?
ಒಂಬತ್ತು.
ಒಂಬತ್ತು. ಅದನ್ನೇನ್ ಮಾಡ್ರಿ, ಆ ಕಡೆ ಕಳಿಸಿ, ಆಯ್ತಾ?
ಆ ಕಡೆ.
ಸೊ ಆಗ ಎಕ್ಸ್ ಇಲ್ಲೇ ಇಟ್ಕೊತಾ ಇದೀನಿ, ಒಂಬತ್ತನ್ನ ಆ ಕಡೆ ಕಳಿಸ್ತೀನಿ. ಬಲಗಡೆ ಇರೋದನ್ನ ಫಸ್ಟ್ ಬರ್ಕೊಂಡ್ಬಿಡೋಣ. ಪ್ಲಸ್ ಒಂಬತ್ತು ಆ ಕಡೆ ಹೋದ್ರೆ ಮಕ್ಕಳೇ ನೆನಪಿರ್ಲಿ, ಯಾವುದೇ ಒಂದು ಸಂಖ್ಯೆಯನ್ನ ಸಮಚಿಹ್ನೆಯ ಒಂದು ಬದಿಯಿಂದ ಇನ್ನೊಂದು ಬದಿಗೆ ಕಳಿಸಿದಾಗ, ಆಯ್ತಾ, ಪ್ಲಸ್ ಇದ್ದು ಆ ಕಡೆಗೆ ಹೋದ್ರೆ ಮೈನಸ್ ಆಗುತ್ತೆ, ಮೈನಸ್ ಇದ್ದು ಆ ಕಡೆಗೆ ಹೋದ್ರೆ ಪ್ಲಸ್ ಚಿಹ್ನೆಯಾಗಿ ಬದಲಾವಣೆ ಆಗುತ್ತೆ, ಆಯ್ತಾ?
ಮೈನಸ್. ಮೈನಸ್. ಪ್ಲಸ್.
ಒಂದ್ ವೇಳೆ ಇಂಟು ಇದ್ದು ಸಮಚಿಹ್ನೆ ಆ ಕಡೆಗೆ ಹೋದ್ರೆ ಡಿವೈಡೆಡ್ ಬೈ ಆಗಿ ಬದಲಾವಣೆ ಆಗುತ್ತೆ, ಡಿವೈಡೆಡ್ ಬೈ ಇದ್ದು ಸಮಚಿಹ್ನೆ ಇನ್ನೊಂದು ಬದಿಗೆ ಹೋದ್ರೆ ಇಂಟು.
ಡಿವೈಡೆಡ್ ಬೈ. ಇಂಟು.
ನೋಡಿ, ಅಂದ್ರೆ ಪ್ಲಸ್ ಇದ್ರೆ ಮೈನಸ್ ಆಗುತ್ತೆ, ಮೈನಸ್ ಇದ್ರೆ ಪ್ಲಸ್, ಜಸ್ಟ್ ವಿರುದ್ಧ ಚಿಹ್ನೆಗಳಾಗಿ ಬದಲಾವಣೆ ಆಗುತ್ತೆ. ಇಂಟು ಇದ್ರೆ ಡಿವೈಡೆಡ್ ಬೈ, ಡಿವೈಡೆಡ್ ಬೈ ಇದ್ರೆ ಇಂಟು ಆಗಿ ಬದಲಾವಣೆ ಆಗುತ್ತೆ ಮಕ್ಕಳೇ.
ಇಂಟು.
ಇದನ್ನು ಒಂಚೂರು ನೆನಪಲ್ಲಿ ಇಟ್ಕೊಳ್ಳಿ ಮಕ್ಕಳೇ. ಯಾವುದೇ ಒಂದು ಸಂಖ್ಯೆನ ಸಮಚಿಹ್ನೆ ಒಂದು ಬದಿಯಿಂದ ಇನ್ನೊಂದು ಬದಿಗೆ ಕಳಿಸಿದಾಗ ಆ ಸಂಖ್ಯೆಯ ಚಿಹ್ನೆಯಲ್ಲಿ ಈ ತರನಾಗಿ ಬದಲಾವಣೆಗಳಾಗ್ತವೆ. ಸೊ ಇಲ್ಲಿ ಪ್ಲಸ್ ಒಂಬತ್ತು ಯಾವ ಚಿಹ್ನೆ ಒಂದಿದೆ?
ಒಂಬತ್ತು ಪ್ಲಸ್.
ಪ್ಲಸ್ ಚಿಹ್ನೆ ಒಂದಿದೆ. ಪ್ಲಸ್ ಒಂಬತ್ತು ಆ ಕಡೆ ಹೋದ್ರೆ ಮೈನಸ್ ಒಂಬತ್ತಾಗುತ್ತೆ.
ಮೈನಸ್ ಒಂಬತ್ತು.
Very good. So x is equal to ಹದಿನಾಲ್ಕು ಯಾವ ಚಿಹ್ನೆ ಒಂದಿದೆ?
ಐದು. ಪ್ಲಸ್.
ಒಂಬತ್ತು, ಒಂದು ಪ್ಲಸ್ ಒಂದು ಮೈನಸ್ ಇದೆ, ಏನ್ ಮಾಡ್ಬೇಕು?
ಮೈನಸ್. ಮೈನಸ್.
ಕಳಿಬೇಕು. ಕಳೀರಿ. ಹದಿನಾಲ್ಕರ ಒಂಬತ್ತು ಅಂದ್ರೆ
ಹದಿನಾಲ್ಕರಲ್ಲಿ ಒಂಬತ್ತು ಅಂದರೆ ಐದು.
ಐದು. ಆ ಬರೋದಕ್ಕೆ ಯಾವ ಚಿಹ್ನೆ ಹಾಕ್ಬೇಕು?
ಪ್ಲಸ್.
ಯಾವ್ದ್ರ ಚಿಹ್ನೆ ಹಾಕ್ಬೇಕು? ದೊಡ್ಡ ಸಂಖ್ಯೆ.
ದೊಡ್ಡ ಸಂಖ್ಯೆ.
ಹದಿನಾಲ್ಕ ಒಂಬತ್ತಾ?
ಹಾಂ, ಪ್ಲಸ್. ಹದಿನಾಲ್ಕು ಹದಿನಾಲ್ಕು.
ಯಾವ್ದ್ರದ್ದು? ಹದಿನಾಲ್ಕು. ಹದಿನಾಲ್ಕು ಚಿಹ್ನೆ ಆ ಎಸ್ ಪ್ಲಸ್.
ಪ್ಲಸ್.
ಸೊ ಎಕ್ಸ್ ನ ಬೆಲೆ ಎಷ್ಟು ಬಂತು?
ಐದು.
ಐದು. ಎಸ್. ಸೊ ಈ ಬದಿ ಈ ಬದಿಗೆ ಸಮ ಆಗ್ಬೇಕು ಅಂದ್ರೆ ಈ ಬೀಜಾಕ್ಷರಕ್ಕೆ ಯಾವ ಬೆಲೆಯನ್ನ ಕೊಡ್ಬೇಕಂತೆ?
ಐದು.
ಐದನ್ನ ಬೆಲೆಯನ್ನ ಕೊಟ್ರೆ ಈ ಸಮತ್ವ ನಿಜ ಆಗುತ್ತಂತೆ, ಎರಡೂ ಬದಿ ಸಮ ಆಗುತ್ತಂತೆ ಮಕ್ಕಳೇ. ಸೊ ಹೀಗೆ ಈ ಬೀಜಾಕ್ಷರದ ಈ ಬೆಲೆಗೆ ಏನಂತ ಕರೀತಾರೆ? ಬೀಜಾಕ್ಷರದ ಬೆಲೆಯನ್ನ ಸಮೀ ಮೂಲ ಅಂತ ಕರಿತೀವಿ.
ಸಮೀಕರಣದ ಮೂಲ.
ಹಾಗೆ ಸಮೀಕರಣದ ಮೂಲವನ್ನ ಕಂಡುಹಿಡಿಯೋದಕ್ಕೆ ಇಷ್ಟು ಕೆಲಸ ಮಾಡಿದ್ವಲ್ಲ, ಇದಕ್ಕೆ ಸಮೀಕರಣ ಬಿಡಿಸೋದು ಅಂತ ಹೇಳ್ತಾರೆ ಮಕ್ಕಳೇ. ಈಗ ಉದಾಹರಣೆಗೆ ಈ ರೀತಿ ಕೊಡ್ತಾರೆ, ವೈ ಪ್ಲಸ್ ಎಂಟು is equal to ಹತ್ತು ಅಂತ ಕೊಡ್ತಾರೆ. ಈ ಸಮೀಕರಣನ ಬಿಡಿಸಿ ಅಂತಾರೆ. ಸಮೀಕರಣ ಬಿಡಿಸೋದು ಅಂದ್ರೆ
ಆ ಸಮೀಕರಣದ ಮೂಲ ಉಂಟು.
ಅದೇ ಸಮೀಕರಣದ ಮೂಲ ಅಂದ್ರೆ ಅಲ್ಲಿರೋ ಬೀಜಾಕ್ಷರದ ಬೆಲೆ ಕಂಡುಹಿಡಿಯೋದಕ್ಕೆ ಸಮೀ ನಾವು ಸಮೀಕರಣ ಬಿಡಿಸೋದು ಅಂತೀವಿ.
ಆ ಬೀಜಾಕ್ಷರದ ಬೆಲೆ. ಬೆಲೆ.
ಅಂದ್ರೆ ಇಲ್ಲಿ ಯಾವ್ದ್ರ ಬೆಲೆ ಕಂಡುಹಿಡಿಬೇಕು?
ವೈ.
ಅದು ಯಾವ ಕಡೆಗೆ ಇರಬೇಕು?
ಸಮಚಿಹ್ನೆ ಎಡಗಡೆ.
ಎಡಗಡೆ ಇದೆಯಾ ಇಲ್ವಾ?
ಇದೆ.
ಇದೆ. ಹೆಂಗಿರ್ಬೇಕು?
ಒಂಟಿಯಾಗಿರ್ಬೇಕು.
ಆ ಒಂಟಿಯಾಗಿರ್ಬೇಕು.
ಒಂಟಿಯಾಗಿರ್ಬೇಕು.
ಹೌದು, ಇದು ಎಡಗಡೆ ಇರಬೇಕು, ಜೊತೆ ಒಂಟಿಯಾಗಿರ್ಬೇಕು. ಸಮಚಿಹ್ನೆ ಎಡಗಡೆ ಇದೆಯಾ ಇಲ್ವಾ?
ಇದೆ.
ಇದೆ. ಹೆಂಗೆ ಒಂಟಿಯಾಗಿದೆಯಾ?
ಇಲ್ಲ.
ಇಲ್ಲ. ಜೊತೆಗೆ ಯಾರಿದ್ದಾರೆ?
ಎಂಟು.
ಎಂಟಿದೆ, ಅದನ್ನ ಆ ಕಡೆ ಕಳಿಸಿ. ಆಗ ವೈ is equal to ಹತ್ತು ಪ್ಲಸ್ ಎಂಟು ಆ ಕಡೆ ಹೋದ್ರೆ, ಹೌದು, ಯಾವುದೇ ಒಂದು ಸಂಖ್ಯೆ ಸಮಚಿಹ್ನೆ ಒಂದು ಬದಿಯಿಂದ ಇನ್ನೊಂದು ಬದಿಗೆ ಹೋದಾಗ ಯಾವ್ದ್ರಲ್ಲಿ ಬದಲಾವಣೆ ಆಗುತ್ತೆ?
ಮೈನಸ್. ಚಿಹ್ನೆ.
ಚಿಹ್ನೆಯಲ್ಲಿ ಬದಲಾವಣೆ ಆಗುತ್ತೆ. ಪ್ಲಸ್ ಇದ್ದ ಆ ಕಡೆ ಹೋದ್ರೆ ಮೈನಸ್, ಮೈನಸ್ ಇದ್ದ ಆ ಕಡೆ ಹೋದ್ರೆ ಪ್ಲಸ್, ಇಂಟು ಇದ್ದ ಆ ಕಡೆ ಹೋದ್ರೆ Divided by, divided by ಇದ್ದ ಕಡೆ ಹೋದ್ರೆ ಇಂಟು.
ಮೈನಸ್. ಪ್ಲಸ್. Divided by. Into.
ಇದು ಪ್ಲಸ್ ಎಂಟು ಇದೆ, ಆ ಕಡೆ ಹೋದ್ರೆ ಮೈನಸ್ ಎಂಟು ಆಯ್ತು.
ಮೈನಸ್ ಎಂಟು.
So y is equal to ಒಂದು ಪ್ಲಸ್ ಒಂದು ಮೈನಸ್ ಇದೆ, ಕಳಿಬೇಕು.
ಕಳಿಬೇಕು.
ಸೊ ಕಳೀರಿ, ಹತ್ರ ಎಂಟು ಅಂದ್ರೆ ಎರಡು, ಬರೋದಕ್ಕೆ ಯಾವ ಚಿಹ್ನೆ ಹಾಕಬೇಕು?
ಎರಡು.
ಯಾವ್ದು ಚಿಹ್ನೆ?
ದೊಡ್ಡ ಹತ್ತು.
ದೊಡ್ಡ ಸಂಖ್ಯೆ. ಹತ್ತ ಎಂಟ? ಹತ್ತರ ಚಿಹ್ನೆ ಯಾವುದು?
ಪ್ಲಸ್.
ಪ್ಲಸ್. ಎಸ್. ಸೊ ಈ ಸಮೀಕರಣ ಸಮತ್ವ ನಿಜ ಆಗ್ಬೇಕಾದ್ರೆ ಈ ಬೀಜಾಕ್ಷರಕ್ಕೆ ಯಾವ ಬೆಲೆ ನೀಡಬೇಕಂತೆ?
ಎರಡು.
ಎರಡು ಅನ್ನೋ ಬೆಲೆಯನ್ನ ಕೊಡಬೇಕು. ಹೌದು ಮಕ್ಕಳೇ. ಈಗ ಉದಾಹರಣೆಗೆ ಈ ರೀತಿ ಕೊಡ್ತಾರೆ, six plus A is equal to ಮೂರು ಅಂತ ಕೊಡ್ತಾರೆ. ಸೊ ಈ ಸಮೀಕರಣದ ಮೂಲ ಕಂಡುಹಿಡಿಯಿರಿ ಅಂತಾರೆ. ಏನು ಸಮೀ ಸಮೀಕರಣ ಬಿಡಿಸಿ ಅಂತಾರೆ. ಏನು ಸಮೀಕರಣ ಬಿಡಿಸೋದು ಅಂದ್ರೆ ಯಾವ ಬೀಜಾಕ್ಷರ?
ಬೀಜಾಕ್ಷರದ ಬೆಲೆ. ಎ.
ಎ ಬೆಲೆ ಕಂಡುಹಿಡಿಬೇಕು. ಯಾವ ಕಡೆ ಇರಬೇಕು?
ಸಮಸ್ಯೆ ಎಡಗಡೆ.
ಸಮಚಿಹ್ನೆ ಎಡಗಡೆ ಇದೆಯಾ ಇಲ್ವಾ?
ಇದೆ.
ಹೆಂಗಿರ್ಬೇಕು? ಇದೆಯಾ ಇಲ್ವಾ?
ಒಂಟಿಯಾಗಿರ್ಬೇಕು. ಇಲ್ಲ.
ಜೊತೆಗೆ ಯಾರಿದ್ದಾರೆ? ಆರು ಇದೆ. ಅದನ್ನೇನ್ ಮಾಡಿ?
ಆ ಕಡೆ.
ಆ ಆರು ಆ ಕಡೆ ಹೋದ್ರೆ ಉಳಿಯೋದು ಪ್ಲಸ್ ಎ ಮಾತ್ರ ಇಲ್ಲಿ ಉಳಿಯುತ್ತೆ.
ಎ.
ಎ is equal to ಬಲಗಡೆ ಇರೋದು ಬರೆದು ಬಿಡಿ ಮೂರು. ಈಗ ತೆಗೆದುಕೊಂಡು ಹೋಗಿ ಬನ್ನಿ. ಸಿಕ್ಸ್ ಆರು ಯಾವ ಚಿಹ್ನೆ ಒಂದಿದೆ?
ಪ್ಲಸ್.
ಅದು ಆ ಕಡೆ ಹೋದ್ರೆ ಮೈನಸ್ ಆರ್ ಆಗುತ್ತೆ.
ಮೈನಸ್.
ಸೊ ಎ is equal ಒಂದು ಪ್ಲಸ್ ಒಂದು ಮೈನಸ್ ಇದೆ, ಕಲೀರಿ.
ಕಳಿಬೇಕು.
ಮೂರಾಗ ಆರು ಹೋದ್ರೆ,
ಮೂರಾಗ ಆರಾದ್ರೆ ಮೂರು.
ಹೌದು, ಮೂರಲ್ಲಿ ಆರು ಅಂದ್ರೆ ಮೂರು. ನಿಮ್ಗೆ ಕಷ್ಟ ಆದ್ರೆ ಮಕ್ಕಳು ಆರಲ್ಲಿ ಮೂರು ಹೋದ್ರೆ ಎಷ್ಟು ಅಂತಾನೆ ಅನ್ಕೊಳ್ಳಿ. ಆಯ್ತು, ಆರಲ್ಲಿ ಮೂರು ಹೋದ್ರೆ ಮೂರು. ಬರೋದಕ್ಕೆ ಯಾವ ಚಿಹ್ನೆ ಆಗ್ಬೇಕು?
ದೊಡ್ಡ ಸಂಖ್ಯೆ.
ಮೂರ ಆರ, ಆರು ಚಿಹ್ನೆ ಮೈನಸ್.
ಆರು. ಮೈನಸ್.
ಸೊ ಯಾವ ಚಿಹ್ನೆ ಚಿಹ್ನೆ ಹಾಕ್ಲಿ?
ಮೈನಸ್.
ಮೈನಸ್ ಚಿಹ್ನೆ ಹಾಕೋಣ. ಹೀಗೆ ಈ ಸಮೀಕರಣದಲ್ಲಿ ಏನ ಬೆಲೆ ಮೈನಸ್ ಮೂರು ಆಗಿದ್ದೇ ಆದಲ್ಲಿ ಈ ಬದಿ ಈ ಬದಿಗೆ ಸಮ ಆಗುತ್ತೆ.
ಸಮ.
ಹಾಗಾಗಿ ಬೀಜಾಕ್ಷರದ ಬೆಲೆಗೆ ಏನಂತಾರೆ?
ಸಮೀಕರಣದ ಮೂಲ.
ಸಮೀಕರಣದ ಮೂಲ ಅಂತ ಹೇಳ್ತಾರೆ ಮಕ್ಕಳೇ. ಎಸ್, ಈಗ ಉದಾಹರಣೆಗೆ ಇನ್ನೊಂದು ಸಮೀಕರಣ ತೆಗೆದುಕೊಳ್ಳೋಣ. ಆ ಸಮೀಕರಣ ಈ ತರನಾಗಿರುತ್ತೆ. ಆ, ಹೇಗೆ ಅಂತಂತಂದ್ರೆ ಪಿ ಮೈನಸ್ ಐದು is equal to ಇಪ್ಪತ್ತ ಒಂದು. ಈ ಸಮೀಕರಣ ಬಿಡಿಸಿ ಅಂತಾರೆ. ಏನ್ ಸಮೀಕರಣ ಬಿಡಿಸೋದು ಅಂದ್ರೆ
ಬೀಜಾಕ್ಷರದ ಬೆಲೆ ಕಂಡುಹಿಡಿ.
ಯಾವ ಬೀಜಾಕ್ಷರ?
ಪಿ.
ಪಿ ಬೆಲೆ ಕಂಡುಹಿಡಿಯಬೇಕು. ಹೇಗಿರ್ಬೇಕದು?
ಸಮಸ್ಯೆ ಎಡಗಡೆ ಇದೆ.
ಸಮಚಿಹ್ನೆ ಎಡಗಡೆ ಇರ್ಬೇಕು. ಇದೆಯಾ ಇಲ್ವಾ? ಹೆಂಗಿರ್ಬೇಕು?
ಒಂಟಿಯಾಗಿರ್ಬೇಕು.
ಒಂಟಿಯಾಗಿದೆಯಾ?
ಇಲ್ಲ.
ಜೊತೆಗೆ ಯಾರಿದ್ದಾರೆ?
ಮೈನಸ್ ಫೈವ್.
ಹೌದು, ಜೊತೆ ಮೈನಸ್ ಫೈವ್ ಇದೆ. ಏನ್ ಮಾಡ್ಲಿ ಮೈನಸ್ ಫೈವ್ನ?
ಆ ಕಡೆ ಕಳಿಸಿ.
ಆ ಕಡೆ ಕಳಿಸಿ. ಮೈನಸ್ ಫೈವ್ ಆ ಕಡೆ ಹೋದ್ರೆ ಉಳಿಯೋದು P.
ಪ್ಲಸ್ ಆ
P is equal to ಇಪ್ಪತ್ತೊಂದು. ಮೈನಸ್ ಐದು ಆ ಕಡೆ ಹೋದ್ರೆ ಹೌದು, ವಿರುದ್ಧ ಚಿಹ್ನೆಯಾಗಿ ಬದಲಾವಣೆ ಆಗುತ್ತೆ.
ಪ್ಲಸ್.
So P is equal to ಎರಡು ಯಾವ ಚಿಹ್ನೆ ಹೊಂದಿದಾವೆ?
ಪ್ಲಸ್.
ಎರಡು ಪ್ಲಸ್ ಇದ್ರೆ ಕೂಡ್ಬೇಕು.
ಆ ಕೂಡಬೇಕು.
ಇಪ್ಪತ್ತೊಂದು ಐದು,
ಇಪ್ಪತ್ತೊಂದು ಐದು ಇಪ್ಪತ್ತ ಇಪ್ಪತ್ತಾರು.
ಹಾ, ಎರಡು ಪ್ಲಸ್ ಇದ್ರೆ ಕೂಡಿ ಬರೋದಕ್ಕೆ ದೊಡ್ಡ ಸಂಖ್ಯೆ ಚಿಹ್ನೆ.
ದೊಡ್ಡ ಸಂಖ್ಯೆ ಸರ್.
ದೊಡ್ಡ ಸಂಖ್ಯೆನಾ? ಇಲ್ಲಿ ಚಿಕ್ಕ ಸಂಖ್ಯೆನೂ ಪ್ಲಸ್, ದೊಡ್ಡ ಸಂಖ್ಯೆನೂ ಪ್ಲಸ್.
ಆ ಪ್ಲಸ್.
ಹಾ, ಎರಡು ಪ್ಲಸ್ ಇದ್ರೆ ಕೂಡಿ ಬರೋದು ಪ್ಲಸ್ ಹಾಕಿ. ಹಾಕ್ಲಾ?
ಬೇಡ.
ಬೇಡ, ಅಲ್ಲೇನಿಲ್ಲ ಅಂದ್ರು ಪ್ಲಸ್ ಇದೆ ಅಂತಾನೆ ಅರ್ಥ ಅಲ್ವಾ ಮಕ್ಕಳ?
ಪ್ಲಸ್ ಇರು. ಹಾಂ.
ಹಾಗೆ ಹಾಕಿದ್ರೆ ಹಾಕ್ಬೋದು, ಬಿಟ್ರೆ ಬಿಡ್ಬೋದು. ಈಗ ಉದಾಹರಣೆಗೆ ಈ ರೀತಿ ಇರುತ್ತೆ, ಎಂ ಮೈನಸ್ ಹದಿನೈದು is equal to minus ಆರು. ಇದನ್ನ ಕೊಡ್ತಾರೆ. ಕೊಟ್ಬಿಟ್ಟು ಈ ಸಮೀಕರಣ ಬಿಡಿಸಿ ಅಂತಾರೆ. ಏನ್ ಸಮೀಕರಣ ಬಿಡಿಸೋದು ಅಂದ್ರೆ
ಬೀಜಾಕ್ಷರದ ಬೆಲೆ ಕಂಡುಹಿಡಿ.
ಅಲ್ಲ, ಬೀಜಾಕ್ಷರ ಬೆಲೆ ಕಂಡುಹಿಡಿಯಬೇಕು. ಯಾವ ಬೀಜಾಕ್ಷರ?
ಎಂ.
ಎಂ ನ ಬೆಲೆ. ಹಾ, ಯಾವ ಕಡೆ ಇರ್ಬೇಕದು?
ಸಮಸ್ಯೆ ಎಡಗಡೆ.
ಎಡಗಡೆ ಇದೆಯಾ ಇಲ್ವಾ?
ಇದೆ.
ಹೆಂಗಿರ್ಬೇಕು?
ಒಂಟಿಯಾಗಿರ್ಬೇಕು.
ಇದೆಯಾ ಇಲ್ವಾ?
ಇಲ್ಲ.
ಜೊತೆಗೆ ಯಾರಿದ್ದಾರೆ?
ಮೈನಸ್ ಹದಿನೈದು.
ಅದನ್ನೇನು ಮಾಡಲಿ?
ಆ ಕಡೆ ಕಳಿಸ್ಬೇಕು.
ಆ ಕಡೆ ಕಳಿಸಿ. ಹೀಗೆ ಮಕ್ಕಳ ಪ್ರತಿ ಸಮೀಕರಣ ಬಿಡಿಸ್ಬೇಕಾದ್ರೆ ಈ ವಿಧಾನನ ಫಾಲೋ ಮಾಡ್ತಾ ಹೋಗಿ ನೀವು ಸುಲಭವಾಗಿ ಉತ್ತರನ ಹೇಳ್ತಾ ಹೋಗ್ಬೋದು, ಲೆಕ್ಕನ ಬಿಡಿಸ್ತಾ ಹೋಗ್ಬೋದು. ಸೊ ಮೈನಸ್ ಹದಿನೈದು ಆ ಕಡೆ ಹೋದ್ರೆ ಉಳಿಯೋದು ಎಂ ಮಾತ್ರ ಇಲ್ಲಿ ಉಳಿಯುತ್ತೆ.
ಆಮೇಲೆ ಎಂ.
ಸೊ ಮೈನಸ್ ಆರು, ಮೈನಸ್ ಹದಿನೈದು ಆ ಕಡೆ ಹೋದ್ರೆ ಪ್ಲಸ್ ಹದಿನೈದು ಆಗುತ್ತೆ, ವಿರುದ್ಧ ಚಿಹ್ನೆ ಆಗಿ ಬದಲಾವಣೆ ಆಗುತ್ತೆ.
ಪ್ಲಸ್ ಹದಿನೈದು.
So m is equal to ಒಂದು ಪ್ಲಸ್ ಒಂದು ಮೈನಸ್ ಇದೆ, ಕಲೀರಿ.
ಕಳಿಬೇಕು.
ಆರು ಹದಿನೈದು ಹೋದ್ರೆ ಗೊತ್ತಾಗಿಲ್ಲ, ಆರು ಹದಿನೈದು ಆರು ಹೋದ್ರೆ ಅಷ್ಟೇ ಹೇಳಿ ಒಂಬತ್ತು.
ಆರ ಒಂಬತ್ತು.
ಬರೋದ್ರಿಗೆ ಯಾವ ಚಿಹ್ನೆ ಹಾಕಬೇಕು?
ದೊಡ್ಡ ಸಂಖ್ಯೆ.
ಯಾವುದು?
ಪ್ಲಸ್ ಹದಿನೈದು.
ಪ್ಲಸ್ ಚಿಹ್ನೆ. ಹದಿನೈದು ದೊಡ್ಡ ಸಂಖ್ಯೆ ಅದು ಚಿಹ್ನೆ ಪ್ಲಸ್, ಸೊ ಪ್ಲಸ್ ಹಾಕಿ. ಓಕೆ, ಕಷ್ಟನಾ?
ಇಲ್ಲ.
ಇಲ್ಲ. ಈಗ ಉದಾಹರಣೆಗೆ ಈ ರೀತಿ ಇದೆಯಪ್ಪ, ಎಷ್ಟು? ನಾಲ್ಕು ಮೈನಸ್ ನಾಲ್ಕು ಪ್ಲಸ್ ಯಾವುದು y is equal to minus ಎರಡು, ಬೇಡ ಪ್ಲಸ್ ಎರಡು ಅಂತ ಇದೆ. ಈ ಸಮೀಕರಣ ಬಿಡಿಸಿ ಅಂತ ಹೇಳ್ತಾರೆ. ಏನು ಸಮೀಕರಣ ಬಿಡಿಸೋದು ಅಂದ್ರೆ ಆ ಬೀಜಾಕ್ಷರದ ಬೆಲೆಯನ್ನ ಕಂಡುಹಿಡಿಯೋದು ಅಂತೇಳಿ.
ಬೀಜಾಕ್ಷರದ ಬೆಲೆ ಕಂಡುಹಿಡಿಯೋದು.
ಸೊ ಈ ಬೀಜಾಕ್ಷರದ ಬೆಲೆನ ಕಂಡುಹಿಡಿಯಿರಿ ಅಂತಾರೆ. ಸೊ ಯಾವ ಬೀಜಾಕ್ಷರದ್ದು?
ವೈ.
ವೈನ ಬೆಲೆ ಕಂಡುಹಿಡಿಬೇಕಾದ್ರೆ ಯಾವ ಕಡೆಗೆ ಇರಬೇಕದು?
ಸಮಚಿಹ್ನೆ ಎಡಗಡೆ.
ಸಮಚಿಹ್ನೆಯ ಎಡಗಡೆಗೆ ಇರಬೇಕು, ಹೌದಲ್ವಾ? ಸಮೀ ಸಮಚಿಹ್ನೆ ಎಡಗಡೆ ಇದೆಯಾ ಇಲ್ವಾ?
ಇದೆ.
ಇದೆ. ಹಿಂಗಿರ್ಬೇಕು.
ಒಂಟಿಯಾಗಿರ್ಬೇಕು.
ಜೊತೆಗೆ ಯಾರು ಇದ್ದಾರಾ ನೋಡು, ಯಾರು?
ಇಲ್ಲ. ಆ ಇದ್ದಾರೆ. ಮೈನಸ್ ನಾಲ್ಕು.
ಮೈನಸ್ ನಾಲ್ಕಿದೆ. ಏನ್ ಮಾಡ್ಲಿ ಇದನ್ನ?
ಆ ಕಡೆ.
ಆ ಕಡೆ ಹೋದ್ರೆ ಉಳಿಯೋದು ವೈ ಅಷ್ಟೇ ಉಳಿಯೋದು.
ವೈ.
ಸೊ ಮೈನಸ್ ಇಪ್ಪತ್ತೊಂದು, ಮೈನಸ್ ನಾಲ್ಕು ಆ ಕಡೆ ಹೋದ್ರೆ ಪ್ಲಸ್ ನಾಲ್ಕು ಆಗುತ್ತೆ.
ಪ್ಲಸ್ ನಾಲ್ಕು.
So y is equal to ಒಂದು ಮೈನಸ್ ಒಂದು ಪ್ಲಸ್ ಇದೆ, ಕಳೀರಿ.
ಕಳಿಬೇಕು.
ಇಪ್ಪತ್ತೊಂದರ ನಾಲ್ಕು ಹೋದ್ರೆ
ಹದ್ ಹದಿನೇಳು.
ಹದಿನೇಳು, ಬರೋದ್ರಿಗೆ ಯಾವ ಚಿಹ್ನೆ ಹಾಕ್ಬೇಕು?
ದೊಡ್ಡ ಸಂಖ್ಯೆ.
ಇಪ್ಪತ್ತೊಂದರ ನಾಲ್ಕ, ಅದ್ರ ಚಿಹ್ನೆ ಮೈನಸ್, ಮುಗ್ದೇ ಹೋಯ್ತು.
ಇಪ್ಪತ್ತೊಂದು. ಮೈನಸ್.
ಈ ಉದಾಹರಣೆಗೆ ಎಷ್ಟು n minus eight is equal to minus ಎಂಟು. ಈ ಸಮೀಕರಣದ ಮೂಲ ಕಂಡುಹಿಡೀರಿ ಅಂತಾರೆ, ಸಮೀಕರಣ ಬಿಡಿಸಿ ಅಂತಾರೆ. ಏನು ಸಮೀಕರಣ ಬಿಡಿಸೋದಂದ್ರೆ ಯಾವ ಬೀಜಾಕ್ಷರ ಇದೆ ಅದ್ರ ಬೆಲೆ ಕಂಡುಹಿಡಿಬೇಕಾದ್ರೆ ಯಾವ ಕಡೆಗೆ ಇರಬೇಕು?
ಬೀಜಾಕ್ಷರದ ಬೆಲೆ ಕಂಡುಹಿಡಿಯೋದು. ಎನ್. ಸಮಚಿಹ್ನೆ ಎಡಗಡೆ.
ನೋಡಿ ಮಕ್ಕಳೇ, ಹೀಗೆ ನಿಮಗೆ ನೀವೇ ಪ್ರಶ್ನೆ ಕೇಳ್ಕೊಳ್ತಾ ಹೋಗಿ ಉತ್ತರ ಸಿಗ್ತಾ ಹೋಗುತ್ತೆ. ಎಡಗಡೆ ಇರ್ಬೇಕು, ಹೆಂಗಿರ್ಬೇಕು?
ಒಂಟಿ.
ಜೊತೆಗೆ ಯಾರಿದ್ದಾರೆ?
ಮೈನಸ್ ಎಂಟು.
ಏನ್ ಮಾಡ್ಲಿ ಅದನ್ನ?
ಆ ಕಡೆ ಕಳಿಸ್ಬೇಕು.
ಆ ಕಡೆ ಕಳ್ಸಿ ಉಳಿಯೋದು n is equal to minus ಎಂಟು, ಮೈನಸ್ ಎಂಟು ಆ ಕಡೆ ಹೋದ್ರೆ ಪ್ಲಸ್ ಎಂಟು.
N. ಪ್ಲಸ್ ಎಂಟು.
So n is equal to plus ಒಂದು ಮೈನಸ್ ಇದೆ, ಕಳಿಬೇಕು.
ಕಳಿಬೇಕು.
ಕಳಿದ್ರೆ ಎಂಟರ ಎಂಟು ಅಂದ್ರೆ ಸೊನ್ನೆ.
ಸೊನ್ನೆ.
ಬರೋದಕ್ಕೆ ಯಾವ ಚಿಹ್ನೆ ಹಾಕ್ಬೇಕು?
ದೊಡ್ಡ ಸಂಖ್ಯೆ.
ದೊಡ್ಡ ಸಂಖ್ಯೆ ಚಿಹ್ನೆ ಯಾವ್ದು ದೊಡ್ಡದು?
ಎಂಟು.
ಹಾ, ಯಾವ್ದಿದ? ಇದ ಎರಡು ಎಂಟೆ. ಯಾವ ಚಿಹ್ನೆ ಹಾಕ್ಲಿ?
ಪ್ಲಸ್ ಎಂಟು.
ಪ್ಲಸ್ ಹಾಕ್ಲಾ ಮೈನಸ್ ಹಾಕ್ಲಾ?
ಪ್ಲಸ್. ಪ್ಲಸ್.
ಪ್ಲಸ್ ಹಾಕ್ಬೇಕಾ?
ಯಾವುದು ಹಾಕಂಗಿಲ್ಲ.
ಯಾಕೆ?
ಆನ್ಸರ್ ಸೊನ್ನೆ.
ಸೊನ್ನೆ ಅದು ಧನವೂ ಅಲ್ಲ ಋಣವೂ ಅಲ್ಲ. It is neither a positive integer nor a negative integer, it just an integer. Okay, so ಹಾಗಾಗಿ ಇಲ್ಲಿ ಪ್ಲಸ್ ಮೈನಸ್ ಅಂತ ಏನು ಹಾಕೋದು ಬೇಡ ಮಕ್ಕಳೇ. ಸೊನ್ನೆ ಈ ಕಡೆ ಧನವೂ ಅಲ್ಲ ಋಣವೂ ಅಲ್ಲ, ಹಾಗಾಗಿ ಸೊನ್ನೆ ಅಂತ ಬರೆದ್ರೆ ಸಾಕು ಮಕ್ಕಳೇ. ಓಕೆ, ಸೊ ಈಗ ಉದಾಹರಣೆಗೆ ಇನ್ನೊಂದು ಸಮೀಕರಣವನ್ನ ಈ ರೀತಿ ಹೇಳ್ತಾರೆ. ಹೇಗಿರುತ್ತೆ ಅಂತಂದ್ರೆ ಎರಡು ಎಕ್ಸ್ is equal to ಹದಿನಾರು ಅಂತ ಹೇಳ್ತಾರೆ. ಎರಡು ಎಕ್ಸ್ is equal to ಹದಿನಾರು.
ಹದಿನಾರು.
ಈ ಸಮೀಕರಣ ಬಿಡಿಸಿ ಅಂತಾರೆ. ಏನ್ ಸಮೀಕರಣ ಬಿಡಿಸೋದು ಅಂದ್ರೆ ಅಂದ್ರೆ ಬೀಜಾಕ್ಷರದ ಬೆಲೆ.
ಬೀಜಾಕ್ಷರದ ಬೆಲೆ ಕಂಡುಹಿಡಿಯೋದು.
ಯಾವ ಬೀಜಾಕ್ಷರದ ಬೆಲೆ ಕಂಡುಹಿಡಿಯೋಣ?
ಎಕ್ಸ್.
ಎಕ್ಸ್ ಯಾವ ಕಡೆಗೆ ಇರಬೇಕು?
ಸಮಚಿಹ್ನೆ ಎಡಗಡೆ ಇದೆ.
ಎಡಗಡೆ ಇದೆಯಾ ಇಲ್ವಾ? ಹೆಂಗಿರ್ಬೇಕು?
ಒಂಟಿಯಾಗಿರ್ಬೇಕು.
ಒಂಟಿಯಾಗಿದೆಯಾ?
ಇಲ್ಲ.
ಇಲ್ಲ. ಜೊತೆಗೆ ಯಾರಿದ್ದಾರೆ?
ಎರಡು.
ಎರಡು ಇದೆ. ಸೊ ಎರಡನೇನ್ ಮಾಡಿ ಯಾವಾಗಲೂ ಉಳಿಯೋದು ಎಕ್ಸ್ ಅಷ್ಟೇ ಉಳಿಯುತ್ತೆ.
ಆ ಕಡೆ ಕಳಿಸು. ಎಕ್ಸ್
ಎಕ್ಸ್ is equal ಹದಿನಾರು. ಎರಡು ಮತ್ತೆ ಎಕ್ಸ್ ನಡುವೆ ಯಾವ ಚಿಹ್ನೆ ಇದೆ?
plus into into into
No, yes, into. ಮಕ್ಕಳ, ಎರಡು ಎಕ್ಸ್ ಅನ್ನುವಂಥ ಒಂದು ಬೀಜ ಪದ ನಮಗೆ ಬರ್ಬೇಕಾದ್ರೆ ಎರಡು ಅನ್ನೋ ಸ್ಥಿರ ಸಂಖ್ಯೆ, ಎಕ್ಸ್ ಅನ್ನೋ ಬೀಜಾಕ್ಷರ, ಇವೆರಡನ್ನು ಗುಣಿಸ್ಬೇಕು ಮಕ್ಕಳೇ. ಇವೆರಡನ್ನು ಗುಣಿಸಿದಾಗ ನಮಗೆ ಎರಡು ಎಕ್ಸ್ ಬರೋದು. ಸೊ ಎರಡು ಎಕ್ಸ್ ಇದೆ ಅಂತಂದ್ರೆ ಅಲ್ಲಿ ಎರಡು ಮತ್ತೆ ಎಕ್ಸ್ ನಡುವೆ ಇಂಟು ಇದೆ ಅಂತ ಅರ್ಥ ಆಯ್ತಾ? ಸೊ ಅದು ಇಂಟು ಎರಡು, ಇಂಟು ಎರಡು ಆ ಕಡೆ ಹೋದ್ರೆ ಹಾ ಡಿವೈಡೆಡ್ ಬೈ ಎರಡು, ಡಿವೈಡೆಡ್ ಬೈ ಎರಡು.
ಡಿವೈಡೆಡ್ ಬೈ ಎರಡು.
ಭಿನ್ನರಾಶಿ ರೂಪದಲ್ಲಾದ್ರೂ ಬರೀರಿ ಅಥವಾ ಭಾಗಾಕಾರ ರೂಪದಲ್ಲಾದ್ರೂ ಬರೀರಿ, ನಿಮ್ಮ ಇಷ್ಟ. ಹಾ, ಹೀಗೆ ಬರ್ಕೋಬೋದಪ್ಪ. ಎಕ್ಸ್ is equal to ಈಗ ಏನ್ ಮಾಡ್ಬೇಕಂತ ಭಾಗಾಕಾರ ಮಾಡ್ಬೇಕು.
ಸಿಂಪ್ಲಿಫೈ ಅಲ್ಲ, ಬೆಲೆ ಕಂಡುಹಿಡಿಯೋದು.
ಬಾಕ್ಸನ ಸಿಂಪ್ಲಿಫೈ ಮಾಡಿ ಕನಿಷ್ಠ ರೂಪ ಕೊಡಿರಿ.
ಹಾಂ. ಎರಡೊಂದ್ಲಿ ಎರಡೊಂದ್ಲಿ ಹಾಂ.
ಎರಡರಲ್ಲಿ ಎರಡು ಎಂಟ್ಲಿ, ಇನ್ಯಾವುದಾದ್ರು ಅಂಶದಲ್ಲಿ ಎಷ್ಟು ಇತ್ತು?
ಇಲ್ಲ. ಎಂಟು.
ಛೇದದಲ್ಲಿ ಬರೀಲ್ಲ, ಬೇಡ.
ಆ, ಒಂದು. ಬೇಡ.
ಸೊ ಎಕ್ಸ್ನ ಬೆಲೆ ಎಂಟು.
ಎಂಟು.
ಕಷ್ಟವೇ?
ಇಲ್ಲ.
ತುಂಬಾ ಸುಲಭ ಇದೆ ಮಕ್ಕಳ. ಈಗ ಉದಾಹರಣೆಗೆ ಈ ರೀತಿ ಕೊಡ್ತಾರೆ. ಎಷ್ಟು ಅಂತಂದ್ರೆ ಐದು ಎಂ ಮೈನಸ್ ಎಂಟು is equal to ಎಷ್ಟು ಹನ್ನೆರಡು ಅಂತ ಕೊಡ್ತಾರೆ. ಈ ಸಮೀಕರಣ ಬಿಡಿಸಿ ಅಂತಾರೆ. ಏನ್ ಸಮೀಕರಣ ಬಿಡಿಸೋದು ಅಂದ್ರೆ
ಬೀಜಾಕ್ಷರದ ಬೆಲೆ
ಎಸ್, ಅಲ್ಲಿ ಬೀಜಾಕ್ಷರದ ಬೆಲೆ ಕಂಡುಹಿಡಿಬೇಕಂತ. ಯಾವ ಬೀಜಾಕ್ಷರದ ಬೆಲೆ ಕಂಡುಹಿಡಿಬೇಕು?
ಎಂ.
ಎಮ್ನ ಬೆಲೆ ಕಂಡುಹಿಡಿಬೇಕು. ಯಾವ ಕಡೆಗೆ ಇರಬೇಕು?
ಸಮಚಿಹ್ನೆ ಎಡಗಡೆ ಇದೆ.
ಇದೆಯಾ ಇಲ್ವಾ? ಹೆಂಗಿರ್ಬೇಕು?
ಒಂಟಿಯಾಗಿರ್ಬೇಕು.
ಇದೆಯಾ ಇಲ್ವಾ?
ಇಲ್ಲ.
ಜೊತೆಗೆ ಯಾರು ಇದ್ದಾರೆ?
ಹಾಂ.
ಯಾರು ಇದ್ದಾರೆ?
ಮೈನಸ್ ಎಂಟು ಇಂಟು ಐದು.
ಎಂಟು ಇದೆ, ಐದು. ಯಾರೆಲ್ಲರನ್ನು ಒಂದೇ ಸರಿ ಕಳಿಸ್ಲಾ?
ಆ ಕಡೆ. ಇಲ್ಲ.
ಬೇಡ, ಒಬ್ಬೊಬ್ಬರನ್ನೇ ಕಳಿಸಿ. ಹೇಗೆ ಕಳಿಸಿ ಅಂದರೆ ಫಸ್ಟು ಪ್ಲಸ್ಸು ಮೈನಸ್ಸಿಂದ ಅಂಟ್ಕೊಂಡಿರ್ತಲ್ಲ ಅವ್ರನ್ನ ಕಳಿಸಿ, ಆಮೇಲೆ ಡಿವೈಡೆಡ್ ಬೈಯಿಂದ ಅಂಟ್ಕೊಂಡಿರ್ತಲ್ಲ ಅವ್ರನ್ನ ಕಳಿಸಿ, ಆಮೇಲೆ ಇಂಟು ಇಂದ ಅಂಟ್ಕೊಂಡವ್ನು ಕಳಿಸಿ. ಗೊತ್ತಾಯ್ತಾ? ಫಸ್ಟು ಪ್ಲಸ್ಸು ಮೈನಸ್ಸಿಂದ ಅಂಟ್ಕೊಂಡಂತವನ್ನ ಆ ಕಡೆ ಕಳಿಸ್ಬೇಕು, ಆಮೇಲೆ ಡಿವೈಡೆಡ್ ಬೈ ಲಾಸ್ಟಿಗೆ ಇಂಟು ಇಂದ ಅಂಟ್ಕೊಂಡವ್ನು ಕಳಿಸಿ. ಓಕೆ ರೈಟ್. ಸೊ ಫಸ್ಟ್ ಯಾರನ್ನ ಕಳ್ಸೋಣ?
ಮೈನಸ್ ಎಂಟು.
ಮೈನಸ್ ಎಂಟು ಆ ಕಡೆ ಹೋದ್ರೆ ಉಳಿಯೋದು.
ಐದು ಎಂ.
ಹೌದು, ಮೈನಸ್ ಎಂಟು ಆ ಕಡೆ ಹೋದ್ರೆ ಇಲ್ಲ ಐದು ಎಮ್ ಉಳಿಯುತ್ತೆ. ಐದು ಎಮ್ is equal ಹನ್ನೆರಡು. ಮೈನಸ್ ಎಂಟು ಆ ಕಡೆ ಹೋದ್ರೆ ಪ್ಲಸ್ ಎಂಟು.
ಪ್ಲಸ್ ಎಂಟು.
ಸೊ ಐದು ಎಮ್ is equal to ಎರಡು ಪ್ಲಸ್ ಇದೆ ಕೂಡಿ ಹನ್ನೆರಡು ಎಂಟು ಇಪ್ಪತ್ತು.
ಕೂಡ್ಬೇಕು. ಇಪ್ಪತ್ತು.
ಎಸ್, ಸಿಕ್ತಾ ಎಮ್ನ ಬೆಲೆ?
ಹಾಂ.
ಸಿಕ್ತಾ?
ಇಲ್ಲ.
ಸಿಕ್ಕಿಲ್ಲ. ಸಿಕ್ಕಿದೆ ಐದು ಎಮ್ನ ಬೆಲೆ. ನಂಗೆ ಬೇಕಾದ್ರೆ ಎಮ್ನ ಬೆಲೆ, ಎಮ್ನ ಬೆಲೆ ಬೇಕಾದ್ರೆ ಐದನ್ನ ಐದು ಆ ಕಡೆ ಹೋದ್ರೆ ಉಳಿಯೋದು ಎಮ್ ಅಷ್ಟೇ.
ಆ ಕಡೆ ಎಂ
ಎಮ್ is equal to ಇಪ್ಪತ್ತು. ಯಾವ ಚಿಹ್ನೆ ಇದೆ?
ಇಂಟು
ಇದು ಐದು ಇಂಟು ಎಮ್ ಮಕ್ಕಳ. ಇದು ಐದು ಎಮ್ ಬೇಕು ಅಂದ್ರೆ ಐದು ಮತ್ತು ಎಮ್ಮನ್ನ ಗುಣಿಸ್ಬೇಕು. ಇಲ್ಲಿ ಇಂಟು ಇದೆ, ಇಂಟು ಐದು ಆ ಕಡೆ ಹೋದ್ರೆ ಡಿವೈಡೆಡ್ ಬೈ ಐದು.
ಡಿವೈಡೆಡ್ ಬೈ ಐದು.
ಎಸ್, ಏನ್ ಮಾಡ್ಲಿ ಈಗ?
ಡಿವೈಡ್ ಮಾಡಬೇಕು.
ಹಾಂ, ಐದೊಂದ್ಲಿ ಐದು ನಾಲ್ಕು.
ಐದೊಂದು ಐದು ನಾಲ್ಕು.
ನಿಮಗೆ ಹೀಗೆ ಬರಲಿಲ್ಲ ಅಂದರೆ ನೀವು ಹೀಗೂ ಬರ್ಕೋಬೋದು ಮಕ್ಕಳೇ. ಇಪ್ಪತ್ತು ಡಿವೈಡೆಡ್ ಬೈ ಐದು ಅಂತ ಬರ್ಕೊಂಡು ನೀವು ಮಾಡ್ಬೋದು. ಇನ್ಯಾವುದಾದ್ರು ಕನಿಷ್ಠ ಬುಕ್ ಹೋಗುತ್ತಾ?
ಹೋಗಲ್ಲ.
ಇಲ್ಲ. ಅಂಶದಲ್ಲಿ ಛೇದದಲ್ಲಿ ಬರೀಲ್ಲ?
ನಾಲ್ಕು. ಒಂದು. ಬೇಡ.
ಬೇಡ. ಕಷ್ಟನಾ?
ಇಲ್ಲ.
ಇಲ್ಲ, ಸುಲಭ ಇದೆ ಅಲ್ಲ? Yes, okay. ಈ ಥರ ಇನ್ನೊಂದು ಉದಾಹರಣೆ ತೆಗೆದುಕೊಳ್ಳೋಣ. ಈಗ ಉದಾಹರಣೆಗೆ ಈ ರೀತಿಯಾಗಿ ಒಂದು ಸಂಖ್ಯೆ ಕೊಡ್ತಾರೆ. ಎಷ್ಟಪ್ಪ ಅಂತಂದರೆ ಎರಡು ಪಿ ಮೈನಸ್ ಹನ್ನೆರಡು ಪಿ ಮೈನಸ್ ಪ್ಲಸ್ ಆರು is equal to ಮೂವತ್ತು. ಈ ಸಮೀಕರಣ ಬಿಡಿಸಿ ಅಂತಾರೆ. ಏನು ಸಮೀಕರಣ ಬಿಡಿಸೋದಂದ್ರೆ ಅಂದರೆ ಬೀಜಾಕ್ಷರದ ಬೆಲೆ ಕಂಡುಹಿಡಿಯಬೇಕು.
ಬೀಜಾಕ್ಷರದ ಬೆಲೆ ಕಂಡು.
ಯಾವ ಬೀಜಾಕ್ಷರದ ಬೆಲೆ ಕಂಡುಹಿಡಿಯಬೇಕು?
ಪಿ.
ಪಿನ ಬೆಲೆ ಕಂಡುಹಿಡಿಬೇಕಾದ್ರೆ ಯಾವ ಕಡೆಗೆ ಇರಬೇಕು?
ಶೋಷಣೆ ಒಂಟಿಯಾಗಿ ಇದೆ.
ಸಮಚಿಹ್ನೆ ಎಡಗಡೆ. ಹೆಂಗಿರಬೇಕು? ಒಂಟಿಯಾಗಿ. ಎಡಗಡೆ ಇದೆಯಾ ಇಲ್ವಾ? ಒಂಟಿಯಾಗಿದೆಯಾ?
ಇಲ್ಲ.
ಇಲ್ಲ, ಎಡಗಡೆ ಇದೆ ಬಟ್ ಒಂಟಿ ಆಗಿಲ್ಲ. ಸೊ ಹಾಗಾದ್ರೆ ಏನು ಮಾಡಲಿ?
ಆ, ಅದ್ರ ಜೊತೆ ಇರೋದನ್ನೆಲ್ಲ
ಅದನ್ನ ಆ ಕಡೆ ಕಳಿಸು. ಫಸ್ಟ್ ಯಾರನ್ನು ಕಳ್ಸೋಣ?
ಪ್ಲಸ್ ಆರು.
ಪ್ಲಸ್ ಮೈನಸ್ ಇಂದ ಅಂಟ್ಕೊಂಡವನು ಕಳಿಸಿ. ಪ್ಲಸ್ ಮೈನಸ್ ಇಂದ ಯಾರು ಇದ್ದಾರೆ ಜೊತೆಗೆ?
ಆರು.
ಹಾ, ಪ್ಲಸ್ ಆರು ಇದನ್ನ ಆ ಕಡೆ ಕಳಿಸಿ. ಆ ಕಡೆ ಹೋದ್ರೆ ಉಳಿಯೋದು ಹನ್ನೆರಡು ಪಿ ಮಾತ್ರ ಉಳಿಯುತ್ತೆ.
ಹನ್ನೆರಡು ಪಿ.
ಹನ್ನೆರಡು ಪಿ is equal to ಮೂವತ್ತು. ಪ್ಲಸ್ ಆರು ಆ ಕಡೆ ಹೋದ್ರೆ ಮೈನಸ್ ಆರು.
ಮೈನಸ್ ಆರು.
ಸೊ ಹನ್ನೆರಡು ಪಿ is equal to ಒಂದು ಪ್ಲಸ್ ಒಂದು ಮೈನಸ್ ಇದೆ, ಕಳೀರಿ.
ಕಳಿಬೇಕು.
ಮೂವತ್ತರಲ್ಲಿ ಆರು ಹೋದ್ರೆ
ಇಪ್ಪತ್ತೇಳು ಅಲ್ಲ, ಇಪ್ಪತ್ನಾಲ್ಕು.
ಇಪ್ಪತ್ತೇಳು ಆಗುತ್ತಾ? ಇಪ್ಪತ್ತ ನಾಲ್ಕು.
ನಾಲ್ಕು.
ಎಸ್, ಓಕೆ. ಸೊ ಸಿಕ್ತಾ ಪಿನ ಬೆಲೆ?
ಇಲ್ಲ.
ಸಿಕ್ಕಿದೆ ಹನ್ನೆರಡು ಪಿನ ಬೆಲೆ. ನಂಗೆ ಬೇಕಾದ್ರೆ ಪಿ ಬೆಲೆ, ಪಿ ಬೆಲೆ ಬೇಕಾದ್ರೆ ಹನ್ನೆರಡನ್ನ ಆ ಕಡೆ ಕಳಿಸಿ.
ಆ ಕಡೆ.
ಹನ್ನೆರಡು ಆ ಕಡೆ ಹೋದ್ರೆ ಉಳಿಯೋದು ಪಿ.
ಪಿ.
ಸೊ ಇಲ್ಲಿ ಯಾವ ಚಿಹ್ನೆ ಇದೆ?
ಇಂಟು.
ಇಂಟು ಹನ್ನೆರಡು ಆ ಕಡೆ ಹೋದ್ರೆ ಡಿವೈಡೆಡ್ ಬೈ ಹನ್ನೆರಡು ಆಗುತ್ತೆ.
ಮೈನಸ್ ಡಿವೈಡೆಡ್ ಬೈ.
ಸೊ ಈಗ ಏನು ಮಾಡಬೇಕು ನೋಡಿ?
ಗುಣಿಸ್ಬೇಕು ಅಲ್ಲ, ಭಾಗಿಸ್ಬೇಕು.
ಹಾ, ಡಿವೈಡ್ ಮಾಡಿ ಭಾಗಿಸ್ಬೇಕು. ಎಷ್ಟಿಂದ ಹೋಗುತ್ತೆ?
ಆ ಒಂದು ಹನ್ನೆರಡು.
ಹನ್ನೆರಡರಿಂದ.
ಒಂದು.
ಹನ್ನೆರಡು ಒಂದ್ಲಿ ಹನ್ನೆರಡು ಎರಡ್ಲಿ.
ಹನ್ನೆರಡು ಎರಡು.
ಇನ್ಯಾವುದಾದ್ರೂ ಇಲ್ಲ.
ಇಲ್ಲ.
ಅಂಶದ ಎಷ್ಟು ಹೋಯ್ತು?
ಎರಡು.
ಎರಡು. ಛೇದದಲ್ಲಿ ಬರೀಲ್ಲ?
ಒಂದು. ಬೇಡ.
ಬೇಡ ಮಕ್ಕಳ, ಕಷ್ಟವೇ ಇಲ್ಲ.
ಇಲ್ಲ.
ಈಗ ಉದಾಹರಣೆಗೆ ಈಗ ಈ ಥರ ಇನ್ನೊಂದು ಸಮೀಕರಣ ಕೊಡ್ತಾರೆ. ಹೇಗಿರುತ್ತಪ್ಪ ಅಂದರೆ ಎ ಬೈ ಫೈವ್, ಐದನೇ ಎ is equal to ನಾಲ್ಕು ಅಂತ ಕೊಡ್ತಾರೆ. ಹೀಗೆ ಕೊಟ್ಬಿಟ್ಟು ಒಂದು ಸಮೀಕರಣ ಬಿಡಿಸಿ ಅಂತಾರೆ. ಏನು ಸಮೀಕರಣ ಬಿಡಿಸೋದಂದ್ರೆ ಅಲ್ಲೇ ಬೀಜಾಕ್ಷರದ ಬೆಲೆ ಕಂಡುಹಿಡಿಬೇಕು.
ಬೀಜಾಕ್ಷರದ ಬೆಲೆ.
ಯಾವ ಬೀಜಾಕ್ಷರದ್ದು?
ಎ.
ಎ ಯಾವ ಕಡೆಗಿರ್ಬೇಕು, ಹೆಂಗಿರ್ಬೇಕು?
ಸಮಚಿಹ್ನೆ ಎಡಗಡೆ. ಒಂಟಿಯಾಗಿದೆ.
ಹೀಗೆ ನಿಮಗೆ ನೀವೇ ಪ್ರಶ್ನೆ ಕೇಳ್ಕೊಳ್ತಾ ಹೋಗಿ ಉತ್ತರ ಸಿಗ್ತಾ ಹೋಗುತ್ತೆ. ಎಡಗಡೆ ಇದೆ ಅಲ್ಲ, ಒಂಟಿಯಾಗಿದೆಯಾ?
ಹಾಂ. ಇಲ್ಲ.
ಇಲ್ಲ. ಜೊತೆಗೆ ಯಾರಿದ್ದಾರೆ?
ಡಿವೈಡೆಡ್ ಬೈ ಐದು.
ಡಿವೈಡ್ ಬೈ ಐದು. ಏನು ಮಾಡಲಿ ಅದನ್ನ?
ಆ ಕಡೆ.
ಆ ಕಡೆ ಹೋದ್ರೆ ಉಳಿಯೋದು A is equal to four divided by ಐದು.
A.
ಆ ಕಡೆ ಹೋದ್ರೆ ಇಂಟು ಐದು ಆಗುತ್ತೆ.
ಇಂಟು ಐದು.
So A is equal to ಏನು ಮಾಡ್ಬೇಕಂತ ಗುಣಿಸಿ.
ಗುಣಿಸ್ಬೇಕು.
ಐದ್ನಾಲ್ಕಲಿ ಇಪ್ಪತ್ತು.
ಇಪ್ಪತ್ತು.
ಎಸ್, ಸಿಕ್ತಲ್ಲ ಏನ ಬೆಲೆ?
ಹಾಂ.
ಎಸ್, ಕಷ್ಟವೇ?
ಇಲ್ಲ.
ಇಲ್ಲ ಮಕ್ಕಳೇ, ತುಂಬಾ ಸುಲಭ. ಈಗ ಉದಾಹರಣೆಗೆ ಈ ರೀತಿ ಇರುತ್ತೆ, y by nine plus four is equal to ಎಷ್ಟು ಫೈವ್ ಅಂತ ಕೊಡ್ತಾರೆ. ಈ ಸಮೀಕರಣ ಬಿಡಿಸಿ ಅಂತಾರೆ. ಏನ್ ಸಮೀಕರಣ ಬಿಡಿಸೋದಂದ್ರೆ ಯಾವ ಬೀಜಾಕ್ಷರದ ಬೆಲೆ ಕಂಡುಹಿಡಿಬೇಕು, ಯಾವ ಕಡೆಗಿರ್ಬೇಕು, ಇದೆಯಾ ಇಲ್ವಾ, ಹೆಂಗಿರ್ಬೇಕು, ಇದೆಯಾ ಇಲ್ವಾ?
ಬೀಜಾಕ್ಷರದ ಬೆಲೆ. ವೈ. ಸಮಚಿಹ್ನೆ ಎಡಗಡೆ. ಇದೆ. ಒಂಟಿಯಾಗಿ. ಇಲ್ಲ.
ಇಲ್ಲ. ಜೊತೆಗೆ ಯಾರು ಇದ್ದಾರೆ ಅವನ್ನೆಲ್ಲ ಏನ್ ಮಾಡಿ ಫಸ್ಟ್ ಯಾರನ್ನ ಕಳ್ಸೋಣ?
ಆ ಕಡೆ. ಪ್ಲಸ್ ನಾಲ್ಕು.
ಪ್ಲಸ್ ನಾಲ್ಕನ ಕಡೆ ಕಳಿಸಿ. ಪ್ಲಸ್ ನಾಲ್ಕು ಕಡೆ ಹೋದ್ರೆ ಉಳಿಯೋದು ಹೌದು, ವೈ ಬೈ ನೈನ್ ಉಳಿಯುತ್ತೆ, ಒಂಬತ್ತನೇ ವೈ ಉಳಿಯುತ್ತೆ.
ವೈ ಒಂಬತ್ತು.
ಸೊ ಐದು ಪ್ಲಸ್ ನಾಲ್ಕು ಆ ಕಡೆ ಹೋದ್ರೆ
ಮೈನಸ್ ನಾಲ್ಕು.
ಮೈನಸ್ ನಾಲ್ಕು. So y by nine is equal to ಒಂದು ಪ್ಲಸ್ ಒನ್ ಮೈನಸ್ ಐದರಲ್ಲಿ ನಾಲ್ಕು ಅಂದ್ರೆ ಒಂದು ಬರೋದಕ್ಕೆ ಪ್ಲಸ್ ಚಿಹ್ನೆ, ದೊಡ್ಡ ಸಂಖ್ಯೆ ಚಿಹ್ನೆ, ಐದರ ಚಿಹ್ನೆ ಪ್ಲಸ್.
ಕಳಿಬೇಕು. ಒಂದು. ಪ್ಲಸ್.
ಓಕೆ ರೈಟ್, ಸಿಗ್ತಾವ ವೈನ ಬೆಲೆ?
ಇಲ್ಲ.
ಜೊತೆಗೆ ಯಾರಿದ್ದಾರೆ?
ಒಂಬತ್ತು.
ಅದನ್ನ ಒಂಬತ್ತು ಆ ಕಡೆ ಹೋದ್ರೆ ಉಳಿಯೋದು ವೈ ಅಷ್ಟೇ.
ಆ ಕಡೆ. ವೈ.
ವೈ is equal to ಒಂದು ಡಿವೈಡೆಡ್ ಬೈ ಒಂಬತ್ತು ಆ ಕಡೆ ಹೋದ್ರೆ ಇಂಟು ಒಂಬತ್ತು.
ಇಂಟು ಒಂಬತ್ತು.
So y is equal to ಎರಡು ಏನು ಮಾಡಬೇಕು?
ಒಂಬತ್ತು ಗುಣಿಸ್ಬೇಕು.
ಗುಣಿಸಿ, ಒಂದೊಂಬತ್ಲಿ ಒಂಬತ್ತು.
ಒಂಬತ್ತು.
ಸಿಗ್ತಾವ ವೈನ ಬೆಲೆ?
ಆ.
ಕಷ್ಟನೇ ಮಕ್ಕಳೇ?
ಇಲ್ಲ.
ಇಲ್ಲ. ಓಕೆ ರೈಟ್, ಈಗ ಉದಾಹರಣೆಗೆ ಈ ರೀತಿ ಇನ್ನೊಂದು ಸಂಖ್ಯೆ ಕೊಡ್ತಾರೆ ಮಕ್ಕಳೇ. ಹೇಗೆ ಅಂತಂತಂದ್ರೆ ಈ ಥರ ಇರುತ್ತೆ. ಎರಡು P minus divided by five minus eight is equal to ten ಅಂತ ಕೊಡ್ತಾರೆ. ಆಯ್ತಾ? ಈ ಸಮೀಕರಣ ಬಿಡಿಸಿ ಅಂತಾರೆ. ಏನು ಸಮೀಕರಣ ಬಿಡಿಸೋದು? ಒಂದು ನಿಮಿಷ. Is equal to ten, ಈ ಸಮೀಕರಣ ಬಿಡಿಸಿ ಅಂತಾರೆ. ಏನು ಸಮೀಕರಣ ಬಿಡಿಸೋದು ಅಂದರೆ
ಬೀಜಾಕ್ಷರದ ಬೆಲೆ ಕಂಡುಹಿಡಿ.
ಬೀಜಾಕ್ಷರ ಬೆಲೆ ಕಂಡುಹಿಡಿಯಬೇಕು. ಯಾವ ಬೀಜಾಕ್ಷರ ಇದೆ ಇಲ್ಲಿ?
ಪಿ.
ಪಿ ಅನ್ನೋ ಬೀಜಾಕ್ಷರ ಇದೆ. ಅದ್ರ ಯಾವ ಕಡೆಗಿರ್ಬೇಕು?
ಸಮ ಶೂನ್ಯ ಎಡಗಡೆ.
ಹೆಂಗಿರ್ಬೇಕು?
ಒಂಟಿಯಾಗಿದೆ.
ಒಂಟಿ ಆಗಿರ್ಬೇಕು. ಎಡಗಡೆ ಇದೆಯಾ?
ಇದೆ.
ಒಂಟಿಯಾಗಿದೆಯಾ?
ಇಲ್ಲ.
ಜೊತೆಗೆ ಯಾರಿದ್ದಾರೆ?
ಎರಡು.
ಎರಡು ಮತ್ತೆ ಐದು.
ಐದು.
ಫಸ್ಟ್ ಯಾರನ್ನು ಕಳ್ಸೋಣ ಆ ಕಡೆ?
ಎರಡು ಐದು.
ಮೊದಲು ಡಿವೈಡೆಡ್ ಬೈ ಚಿಹ್ನೆಯಿಂದ ಅಂಟ್ಕೊಂಡಿರೋದು ಕಳಿಸಿ, ಡಿವೈಡೆಡ್ ಬೈ ಐದು ಆ ಕಡೆ ಕಳಿಸಿ. ಇಲ್ಲಿ ಉಳಿಯೋದು ಹೌದು, ಎರಡು ಪಿ ಇಲ್ಲಿ ಉಳಿಯುತ್ತೆ.
ಎರಡು ಪಿ.
ಹತ್ತು ಡಿವೈಡೆಡ್ ಬೈ ಐದು ಆ ಕಡೆ ಹೋದ್ರೆ ಇಂಟು ಐದು ಆಯಿತು.
ಇಂಟು.
ಸೊ ಎರಡು ಪಿ is equal to ಹತ್ತೈದಲಿ ಐವತ್ತು.
ಐವಾರು.
ಸೊ ಈಗ ಈಗೇನು ಮಾಡಲಿ?
ಈಗ ಎರಡು.
ಎರಡು ಆ ಕಡೆ ಕಳಿಸಿ. So P is equal to ಐವತ್ತು. ಎರಡು ಮತ್ತು ಪಿ ನಡುವೆ ಯಾವ ಮೂಲ ಕ್ರಿಯೆ ಇದೆ?
ಇಂಟು.
ಇಂಟು. ಇಂಟು ಎರಡು ಆ ಕಡೆ ಹೋದ್ರೆ ಡಿವೈಡೆಡ್ ಬೈ ಎರಡು.
ಡಿವೈಡೆಡ್
S P is equal to ಎಷ್ಟಿಂದ ಹೋಗುತ್ತೆ?
ಎರಡು. ಎರಡು ಒಂದು.
ಎರಡರಲ್ಲಿ ಎರಡು ಎರಡು ಇಪ್ಪತ್ತೈದು, ಇಪ್ಪತ್ತೈದು ಎರಡು ಐವತ್ತು, ಎರಡು ಇಪ್ಪತ್ತೈದು ಐವತ್ತು.
ಎರಡು ಹದಿನೈದು ಅಲ್ಲ, ಇಪ್ಪತ್ತೈದು.
ಇನ್ಯಾವ್ದಾರು ಹೋಗುತ್ತಾ?
ಹಾಂ.
ಇಲ್ಲ. ಎಷ್ಟು ಬಂತು?
ಇಪ್ಪತ್ತೈದು.
ಹೌದು, ಪಿನ ಬೆಲೆ ಇಪ್ಪತ್ತೈದು ಬರುತ್ತೆ ಮಕ್ಕಳೇ. ಈಗ ಉದಾಹರಣೆಗೆ ಈ ಥರ ಇನ್ನೊಂದು ಸಮೀಕರಣ ಕೊಡ್ತಾರೆ. ಹೇಗಿರುತ್ತೆ ಅಂದ್ರೆ ಆರು x divided by three minus eighteen is equal to forty. ಈ ಥರ ಒಂದು ಸಮೀಕರಣ ಕೊಟ್ಟರು. ಈ ಸಮೀಕರಣ ಬಿಡಿಸಿ ಅಂತ ಹೇಳ್ತಾರೆ. ಬಿಡಿಸೋಣವೇ?
ಬಿಡಿಸೋಣ.
Yes, okay. So ಏನು ಸಮೀಕರಣ ಬಿಡಿಸೋದು ಅಂದ್ರೆ ಯಾವ ಬೀಜಾಕ್ಷರ?
ಬೀಜಾಕ್ಷರದ ಬೆಲೆ ಕಂಡು.
ಹಾ, ಯಾವ ಬಿ ಎಕ್ಸ್ನ ಬೆಲೆ ಕಂಡುಹಿಡಿಬೇಕು.
ಎಕ್ಸ್.
ಯಾವ ಕಡೆಗೆ ಇರಬೇಕು?
ಚಮಚಿನ ಎಡಗಡೆ.
ಇದೇ ಇಲ್ಲ?
ಇದೆ.
ಹೆಂಗಿರ್ಬೇಕು?
ಒಂಟಿಯಾಗಿ.
ಇದೇ ಇಲ್ವಾ?
ಇಲ್ಲ.
ಜೊತೆಗೆ ಯಾರಿದ್ದಾರೆ?
ಆರು ಮೂರು ಹದಿನೆಂಟು.
ಮೂರು ಸಂಖ್ಯೆ ಇದಾವೆ. ಅವನ್ನೆಲ್ಲವನ್ನ ಏನ್ ಮಾಡೋಣ?
ಆ ಕಡೆ ಕಡೆ.
ಆ ಕಡೆ ಕಳಿಸಿ. ಒಂದೇ ಸರಿ ಕಳಿಸ್ತೀರಾ?
ಇಲ್ಲ.
ಬೇಡ, ಒಂದೊಂದೇ ಕಳಿಸಿ ಮಕ್ಕಳೇ. ಮತ್ತೆ ಯಾರನ್ನ ಕಳಿಸ್ತೀರಿ?
ಮೈನಸ್ ಹದಿನೆಂಟು.
ಪ್ಲಸ್ ಮೈನಸ್ ಅಂದ್ಕೊಂಡ್ರೆ ಅವ್ನು ಕಳಿಸ್ಬೇಕು. ಮೈನಸ್ ಹದಿನೆಂಟು ಆ ಕಡೆ ಕಳಿಸಿ, ಉಳಿಯೋವು by three is equal to forty.
ಆರು ಎಕ್ಸ್ ಬೈ ಮೂರು. ನಲ್ವತ್ತು.
Minus ಹದಿನೆಂಟು ಆ ಕಡೆ ಹೋದ್ರೆ ಪ್ಲಸ್ ಹದಿನೆಂಟು ಆಯಿತು.
ಪ್ಲಸ್ ಹದಿನೆಂಟು.
ಸೊ ಆರು x by three is equal to ಎರಡು ಪ್ಲಸ್ ಇದೆ, ಎಷ್ಟಾಯ್ತು?
ಕೂಡಬೇಕು. ಐವತ್ತೆಂಟು.
ಐವತ್ತೆಂಟು. ಎಸ್, ಸಿಗ್ತಾ ಎಕ್ಸ್ನ ಬೆಲೆ?
ಇಲ್ಲ.
ಜೊತೆಗೆ ಯಾರನ್ನ ಕಳಿಸ್ ಯಾರನ್ನ ಕಳಿಸ್ತೀರಾ?
ಆರು ಬೈ ಎಕ್ಸ್ ಬೈ ಅಲ್ಲ, ಮೂರು ಮೂರು ಮೂರು.
ಮೂರು ಡಿವೈಡೆಡ್ ಬೈ ಇರುವಂತಹ ಸಂಖ್ಯೆನ ಕಳಿಸ್ಬೇಕು. ಪ್ಲಸ್ ಮೈನಸ್ ಕಳಿಸಿದ್ಮೇಲೆ ಡಿವೈಡೆಡ್ ಬೈ ಇಂದ ಅಂಟ್ಕೊಂಡಿರೋ ಸಂಖ್ಯೆ ಕಳಿಸಿ. ಡಿವೈಡೆಡ್ ಮೂರು ಬೈ ಮೂರು ಕಳಿಸಿ, ಉಳಿಯೋದು ಆರು ಎಕ್ಸ್ is equal to ಐವತ್ತ ಎಂಟು ಡಿವೈಡೆಡ್ ಬೈ ಮೂರು ಆ ಕಡೆ ಹೋದ್ರೆ ಇಂಟು ಮೂರು.
ಆರು ಎಕ್ಸ್. ಇಂಟು ಮೂರು.
ಸೊ ಆರು ಎಕ್ಸ್ is equal to ಮೂರೆಂಟ್ಲಿ ತ್ರೀ ಏಟ್ ಝಾ
ಆ ಟ್ವೆಂಟಿ ಫೋರ್ ಇಪ್ಪತ್ನಾಲ್ಕು ನಾಲ್ಕು ಎರಡು.
ಇಪ್ಪತ್ನಾಲ್ಕಕ್ಕೆ ನಾಲ್ಕು ದಶಕ ಎರಡು, ಮೂರು ಐದ್ಲಿ ಹದಿನೈದು ಎರಡು ಹದಿನೇಳು.
ಹದಿನೈದು. ಹದಿನೇಳು.
ಓಕೆ, ಎಸ್ ಸಿಕ್ತಾ ಎಕ್ಸ್ನ ಬೆಲೆ?
ಹಾಂ ಇಲ್ಲ.
ಇಲ್ಲ. ಎಕ್ಸ್ನ ಬೆಲೆ ಬೇಕಾದ್ರೆ ಆರನ್ನ ಆ ಕಡೆ ಕಳ್ಸೋಣ.
ಆ ಕಡೆ ಕಳಿಸು.
X is equal to one seventy four. So divide ಇಲ್ಲಿ ಯಾವ ಚಿಹ್ನೆ ಇದೆ?
ಆ ಆ ಇಂಟು.
ಹೌದು, ಆರು ಎಕ್ಸ್ ಅಂದ್ರೆ ಆರು ಇಂಟು ಎಕ್ಸ್ ಇಂಟು ಆರು, ಇದು ಇಂಟು ಆರು ಆ ಕಡೆ ಹೋದ್ರೆ ಡಿವೈಡ್ ಬೈ ಆರು.
ಡಿವೈಡೆಡ್ ಬೈ
ಏನು ಮಾಡೋಣ ಈಗ?
ಆ ಭಾಗಿಸ್ಬೇಕು.
ಹ್ಞೂ ಕನಿಷ್ಠ ಬಿಡಿ, ಎಷ್ಟಿಂದ ಹೋಗುತ್ತೆ?
ಎರಡು.
ಎರಡರಿಂದ ಎರಡರಿಂದ ಆರು ಎರಡು ಮೂರ್ಲಿ ಎರಡರಿಂದ ಹದಿನೇಳು.
ಎರಡು ಮೂರ್ಲಿ. ಎರಡ ಎಂಟ್ಲಿ. ಅಲ್ಲ,
ನೋಡಿ ಮಕ್ಕಳ, ನೂರ ಎಪ್ಪತ್ನಾಲ್ಕಿದೆ, ಎರಡು ಎಂಟ್ಲಿ ಹದಿನಾರು, ಶೇಷ ಒಂದು, ನಾಲ್ಕು ಇಳಿಸ್ಕೊಳ್ಳಿ.
ಹದಿನಾರು. ಒಂದು. ಎರಡ ಏಳು.
ಎರಡು ಏಳು ಹದಿನಾಲ್ಕು, ಶೇಷ ಸೊನ್ನೆ.
ಹದಿನಾಲ್ಕು. ಸೊನ್ನೆ.
ಇನ್ಯಾವುದಾದ್ರು ಹೋಗಲ್ಲ?
ಇಲ್ಲ. ಆಹಾ.
ಇಲ್ಲಿ ಎಂಬತ್ತೇಳದಲ್ಲಿ ಮೂರಿದೆ, ಎಷ್ಟಿಂದ ಹೆಂಗೆ ಹೇಳ್ತೀರಿ ಮಕ್ಕಳೇ?
ಹೌದು, ಮೂರಿಂದ.
ನಿಮಗೆ ಮೂರರ ವಿಭಾಜ್ಯತೆ ನಿಯಮ ಹಿಂದಿನ ತರಗತಿಯಲ್ಲಿ ಹೇಳಿದ್ದೇವೆ, the divisibility rule of three. ಇವೆರಡರ ಮೊತ್ತ ಮೂರಿಂದ ಭಾಗ ಆದರೆ ಇಡೀ ಸಂಖ್ಯೆ ಮೂರಿಂದ ಭಾಗ ಆಗುತ್ತೆ.
ಕೂಡ್ಬೇಕು.
ಎಂಬತ್ತೇಳು ಎರಡರ ಮೊತ್ತ ಎಷ್ಟಾಗುತ್ತೆ?
ಹದಿನೈದು.
ಹದಿನೈದು. ಬೇಕಾದ್ರೆ ಇವನು ಮತ್ತೆ ಕೂಡ್ಬೋದು. ಒಂದು ಕೈ ಕೂಡಿದ್ರೆ ಆರು, ಆರು ಮೂರಿಂದ ಭಾಗ ಆಗುತ್ತಾ?
ಆರು. ಆರು.
ಹಾಗಿದ್ಮೇಲೆ ಎಂಬತ್ತೇಳು ಕೂಡ ಮೂರರಿಂದ ಭಾಗ ಆಗುತ್ತೆ.
ಭಾಗ.
ಭಾಗಿಸಿ ಮಕ್ಕಳೇ, ಮೂರಿಂದ ಭಾಗ ಆಗುತ್ತೆ. ಮೂರಿಂದ ಮೂರು, ಮೂರೊಂದ್ಲಿ, ಮೂರಿಂದ ಎಂಬತ್ತೇಳು ಮಕ್ಕಳೇ, ಮೂರಿಂದ ಎಂಬತ್ತೇಳು ಭಾಗಿಸಿ.
ಮೂರೊಂದ್ಲಿ.
ಮೂರಿಂದ ಎಂಟು, ಮೂರೆರಡ್ಲಿ ಆ ಆರು, ಶೇಷ ಎರಡು, ಏಳು ಇಳಿಸ್ಕೊಳ್ಳಿ.
ಮೂರೆರಡ್ಲಿ. ಎಂಟು. ಅಲ್ಲ, ಮೂರಳ್ಳಿ ಆರು. ಎರಡು. ಆ, ಮೂರ
ಹಾಂ
ಎಂಟ್ಲಿ, ಸಾರಿ, ಮೂರು ಒಂಬತ್ತಲಿ.
ಮೂರೊಂಬತ್ಲಿ ಇಪ್ಪತ್ತೇಳು, ಶೇಷ ಇನ್ಯಾವುದಾದ್ರು ಇಲ್ಲ.
ಇಪ್ಪತ್ತೇಳು. ಸೊನ್ನೆ. ಓಲ.
ಇಪ್ಪತ್ತೊಂಬತ್ತು. ಹಾಂ, ಕನಿಷ್ಠ ಇನ್ಯಾವಾಗಲ್ಲ.
ಇಪ್ಪತ್ತೊಂಬತ್ತು. ಇಲ್ಲ.
ಹಾಂ, ಅಂಶದಲ್ಲಿ ಛೇದದಲ್ಲಿ ಸೊನ್ನೆ ಇದೆಯಾ?
ಎಕ್ಸ್ ಇಪ್ಪತ್ತೊಂಬತ್ತು. ಸೊನ್ನೆ. ಇಲ್ಲ, ಒಂದು.
ನೋಡಿ, ಒಂದು ಒಂದಿದ್ರೆ ಬರೀಬೇಕಾ?
ಬೇಡ.
ಬರೆದ್ರೆ ಬರೀಬೋದು, ಬಿಟ್ಟರೆ ಬಿಡ್ಬೋದು ಮಕ್ಕಳೇ. ಕಷ್ಟವೇ ಇಲ್ಲ ಮಕ್ಕಳೇ.
ಇಲ್ಲ.
ಸಾಮಾನ್ಯವಾಗಿ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿ ಬೇಕಾಗಿರುವಂತಹ ಕೆಲವೊಂದು ಸಮೀಕರಣಗಳನ್ನ ಮಾದರಿಯಾಗಿ ಉದಾಹರಣೆಗಳನ್ನು ಮಾದರಿಯಾಗಿ ಕೆಲವೊಂದು ಉದಾಹರಣೆಗಳನ್ನ ತೆಗೆದುಕೊಂಡು ಬಿಡಿಸ್ತಾ ಹೋಗಿದ್ದೇನೆ. ಅರ್ಥ ಆಗಿದೆ ಅಂತ ಅನ್ಕೋತೀನಿ.
ಆ ಅರ್ಥ ಇದೆ.
ಸಮೀಕರಣ, ಇಂತಹ ಸಮೀಕರಣಗಳನ್ನ ನೀವು ಬಿಡಿಸ್ತೀರಲ್ಲ?
ಆ.
ಓಕೆ ಮಕ್ಕಳೇ, ಬಾಯ್.